ಎಲ್ಲ ನನ್ನ ಪ್ರೀತಿಯ ಕನ್ನಡಿಗರಿಗೂ Prasanna Dhanush ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಗೈಸ್. ಸೊ ಬಿಗ್ ಬಾಸ್ ಕಡೆಯಿಂದ ಇವತ್ತು ಮೊದಲನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋ ರಿವ್ಯೂ ಮಾಡ್ಕೊಂಡು ಬನ್ನಿ. ಅಂಡ್ ಅದಕ್ಕಿಂತ ಮುಂಚೆ ಇನ್ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ತುಂಬ ಜನ ನೋಡ್ತಾ ಇದೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ಹಂಗೆ ನೋಡ್ತಾ ಇರ್ತೀರಾ. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋ ಅಂತ ನೋಡ್ಕೊಂಬರೋಣ.
ಸೊ ಗೈಸ್, ಆಕ್ಚುಲಿ ಏನಪ್ಪಾ ಅಂತಂದ್ರೆ ಒಂದು ಕ್ವಶನ್ ಕೇಳ್ಬಿಡ್ತೀನಿ ಫಸ್ಟು. ನಿನ್ನೆ ಎಪಿಸೋಡಲ್ಲಿ ಲೈಕ್ ಸುದೀಪ್ ಸರ್ ಒಂದಷ್ಟು ಕ್ವಶನ್ಗಳನ್ನ ಕೇಳಿದಾಗ ಅಶ್ವಿನಿ ಅವರು ತಿರ್ಗಾ ಮುರ್ಗಾ ಉಲ್ಟಾ ಪಲ್ಟಾ ಮಾಡಿ ಆನ್ಸರ್ ಮಾಡಿದ್ರ ಅಂಡ್ ಅವರು ಏನೊಂದು ರಿಲೆವೆಂಟ್ ಕ್ವಶನ್ಗೆ ಕರೆಕ್ಟಾಗಿ ಆನ್ಸರ್ ಮಾಡಲಿಲ್ವಾ, ನೀವು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಎಸ್, ಇವತ್ತಿನ ಎಪಿಸೋಡಲ್ಲಿ ಗೈಸ್ ಆಕ್ಚುಲಿ ಮನೆಯಲ್ಲಿ ದೃಷ್ಟಿ ತೆಗೆಯೋದು, ಹೌದು, ಇವತ್ತಿನ ಪ್ರೋಮೋದಲ್ಲಿ.
ಎಸ್, ಪ್ರೋಮೋದಲ್ಲಿ ಏನಂತಂದರೆ actually so Sunday episode, super Sunday so episode ನಡೀತಾ ಇದೆ. ಸೊ ಈ ಒಂದು ಪ್ರೋಮೋದಲ್ಲಿ ಆ್ಯಕ್ಚುಲಿ ಫುಲ್ ಮಸ್ತ್ ಮಜಾ ಮಾಡ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಆ್ಯಕ್ಚುಲಿ ರೂಮರ್ಸ್ಗಳ ಒಂದು ರೂಮ್ಗಳ ರೂಮರ್ಸ್ ಅಂತ ಕೇಳ್ತಾ ಇದ್ದಾರೆ ಸುದೀಪ್ ಸರ್.
ಸೊ ಅಂದ್ರೆ ಏನಂತಂದ್ರೆ ಲೈಕ್ ದೃಷ್ಟಿ ತೆಗಿತಾ ಇರ್ತಾರೆ ಗೊತ್ತಾ, ದೃಷ್ಟಿ ತೆಗಿತಾ ಇರೋ ಟೈಮಲ್ಲಿ ಲೈಕ್ ಏನಾಗುತ್ತೆ ಅಂತಂದ್ರೆ ನೀವು ನೆಗೆಟಿವ್ ಎನರ್ಜಿ ಏನಾದರೂ ಆಚೆ ಹೋಗುತ್ತಾ, ಇಲ್ಲಾಂದ್ರೆ ಮನೆ ಒಳಗಡೆ ಇರೋ ಸ್ಪರ್ಧಿಗಳೇ ಆಚೆ ಹೋಗ್ತಾರಾ ಅಂತ ಗಿಲ್ಲಿ ಅವ್ರು ಇಲ್ಲಿ ಆಕ್ಚುಲಿ ಕ್ವಶನ್ ಮಾಡ್ತಾ ಇರ್ತಾರೆ. ಸೊ ಇದೊಂದು ಹೈಲೈಟ್ ಆಗುತ್ತೆ ಇವತ್ತಿನ ಪಾಯಿಂಟಲ್ಲಿ ಸಂಡೇ ಎಪಿಸೋಡ್ ಆಗಿರೋದ್ರಿಂದ.
ಆ್ಯಂಡ್ ಆ್ಯಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗೆ ಸೊ ಇವರು ಮಲ್ಲಮ್ಮ ಅವರು ಹೋದ ತಕ್ಷಣ ನಿಮಗೆಲ್ಲ ಇವರು ಜಾನ್ವಿಯವರು ಮತ್ತು ಈ ಕಡೆ ಧ್ರುವಂತವರು ಸೊ ಮತ್ತು ಅಶ್ವಿನಿ ಮೇಡಮ್ ಅವರು ಅವ್ರಿಗೆ ದೃಷ್ಟಿ ತಗೋತಾರೆ ರೂಮಲ್ಲಿ ಇದ್ಕೊಂಡು. ಸೊ ಅದ್ರ ಬಗ್ಗೆ ಮೇಜರ್ ಟಾಪಿಕ್ ಡಿಸ್ಕಷನ್ ಆಗುತ್ತೆ. ಸೊ ಏನಾದ್ರು ನಮ್ಮ ಅವ್ರ ಮನೆಗೆ ಏನಾರು ಆಗಿದೆಯಾ, ಇಲ್ಲ ರೂಮ್ಗೆ ಏನಾರು ಆಗಿದೆಯಾ ಅಂತ ಕೇಳ್ತಾರೆ. ಅದಕ್ಕೆ ಗಿಲ್ಲಿಯವ್ರು ಏನು ಹೇಳ್ತಾರೆ ಅಂತಂದರೆ ಯಾರ್ಯಾರು ದೃಷ್ಟಿ ತೊಗೊಂಡ್ರು ಅವ್ರವರೇ ಎಕ್ಸಿಟ್ ಆಗ್ತಾ ಇದ್ದಾರೆ. ಸೊ ನೋಡಿ, ಲಾಸ್ಟ್ ವೀಕ್ ಮಲ್ಲಮ್ಮ ಅವರು ಹೋದ್ರು, ಕಾಕ್ರೋಚ್ ಅವರು ಹೋದ್ರು. ಆ್ಯಂಡ್ ನೆಕ್ಸ್ಟ್ ನಿಮ್ಗೆ ಗೊತ್ತಿರೋ ಹಾಗೆ ಈಗ ಅಶ್ವಿನಿ ಮೇಡಮ್ ಅವರು ಬಾಗಿಲು ತಟ್ಟ ಲೆವೆಲ್ಗೆ ಹೋಗಿದ್ರು, ನಾನು ಹೋಗ್ತೀನಿ ಅಂತ. ಸೊ ಹಂಗಾಗಿ ಮೇ ಬಿ ಅವರಲ್ಲೇ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಇಲ್ಲ ಅದಕ್ಕೂ ಕೂಡ ಲೈಕ್ ನಗ್ತಾ ಇದ್ದಾರೆ Sudeep sir. And Ashwini madam ಅವ್ರು ಹೇಳ್ತಾರೆ, ಗಿಲ್ಲಿ ಅವ್ರು ಹೇಳ್ತಾರೆ, ಸೊ ಈ ರೂಮಲ್ಲಿ ಮೂರು ಬಾಗಿಲಿದೆ, ಅದಕ್ಕೋಸ್ಕರ ಸೂಟ್ ಆಗಲ್ಲ, ಸೊ ಏನೋ ಮೇ ಬಿ ಏನೋ ಇರಬೇಕೇನೋ ಅಂತ ಕೂಡ ಹೇಳ್ತಾರೆ ಇಲ್ಲೇ.
ಸೊ ಗೈಸ್ ಆಕ್ಚುಲಿ ನಂಬ್ತೀರಾ ಗೈಸ್ ಇದನ್ನೆಲ್ಲ ನೀವು <laughs> ಮೂರು ಬಾಗ್ಲಿರೋದು ಅಂಡ್ ಇಲ್ಲ ಅಂತಂದ್ರೆ ದೃಷ್ಟಿ ತೆಗಿಯೋದ್ರಲ್ಲಿ ನೆಗೆಟಿವ್ ಎನರ್ಜಿ ಹೋಗ್ಬಿಡುತ್ತೆ ಅಂತ. ಬಟ್ ಮನ್ಸಲ್ಲಿರೋದೆಲ್ಲ ಒಂದ್ ಸ್ವಲ್ಪ ಆಚೆ ಹಾಕ್ಬಿಟ್ರೆ ಆಟೋಮೆಟಿಕ್ ಮನುಷ್ಯ ಸ್ವಲ್ಪ ನಗ್ನಗ್ತಾ ಇದ್ರೆ ಒಂದಷ್ಟು ಪಾಸಿಟಿವ್ ಸೈನ್ಸ್ ಬರುತ್ತೆ ಅಂತ ನಾವು ನಂಬ್ತೀವಿ.
ಹೌದು. ಆ್ಯಂಡ್ ಆ್ಯಕ್ಚುಲಿ ಇದಾದ್ಮೇಲೆ next Sudeep sir so anyway ಇರಲಿ ಪರವಾಗಿಲ್ಲ ಏನಾದ್ರು ಇರುತ್ತೆ ಅಂತ ಹೇಳ್ಬಿಟ್ಟು ಸೊ ಕುಂಬಳಕಾಯಿ, ಸೊ ಬೂದ್ಗುಂಬಳ ಮತ್ತು ಇಲ್ಲಿ ಮೆಣಸಿನ್ಕಾಯಿ ಮತ್ತು ನಿಂಬೆಹಣ್ಣು ಎಲ್ಲ ತಂದಿಡ್ತಾರೆ.
ಬಟ್ ಎನಿವೇಸ್, ಮೆಣಸಿನ್ಕಾಯಿ
ಸೊ ದೃಷ್ಟಿ ತಗೊಳ್ಳಿ ಅಂತ. ಸೊ ಇಲ್ಲಿ ಜಾನ್ವಿ ಅವರು ಸೊ ಎಲ್ರಿಗೂ ದೃಷ್ಟಿ ತೆಗಿತಾ ಇರ್ತಾರೆ. ಸೊ ಅಂದರೆ ರ್ಯಾಂಡಮ್ ಆಗಿ ಹಿಂಗೆ ಅನ್ಕೊಂಡು ಹಿಂಗೆ ಅನ್ಕೊಂಡು ಹೋಗ್ತಾ ಇರ್ತಾರೆ. ಹಂಗಲ್ಲ ಹಂಗಲ್ಲ, ರಕ್ಷಿತ್ ಅವ್ರು ಹೇಳ್ತಾರೆ ಬನ್ನಿಲಿ ಬನ್ನಿಲಿ, right to left, left right, ನಮ್ದೆಲ್ಲ ನೆಗೆಟಿವ್ಸ್ ಎಲ್ಲ ಹೇಳ್ಕೊಂಡು, ಅಂದರೆ ನಾಯಿ ಕಣ್ಣು ನರಿ ಕಣ್ಣು ಬೀದಿ ಆ ಕಣ್ಣು ಈ ಕಣ್ಣು ಹೇಳ್ಬಾರ್ದು ಇಲ್ಲಿ ಆ್ಯಕ್ಚುಲಿ.
ನೀವು ಮೊನ್ನೆ ಹೆಂಗ್ ತೆಗೆದ್ರಿ ಅದೇ ತರ ತೆಗಿಬೇಕು.
ಸೊ ಅದೆಲ್ಲ ಹೇಳ್ಕೊಂಡು ಆ ದೃಷ್ಟಿ ತೆಗೀರಿ ಅನ್ನೋ ಅರ್ಥದಲ್ಲಿ ಹೇಳ್ತಾರಲ್ಲಿ. ಸುದೀಪ್ ಸರ್ ಮಾತ್ರ ಬಿದ್ದು ಬಿದ್ದು ನಗ್ತಾ ಇದ್ರು ಅಂತ ಹೇಳ್ಬೋದು.
ಸೊ ಗೈಸ್, ಒಂದು ಅಬ್ಸರ್ವ್ ಮಾಡಿ, ಆಕ್ಚುಲಿ ಏನೊಂದು ನಗ್ತಾ ಹೇಳ್ತಾ ಇದ್ರೆ ಆಕ್ಚುಲಿ ಅಲ್ಲಿ ಯಾರಿಗೂ ಕೂಡ ಒಂದು ಪಾಯಿಂಟ್ ಆಫ್ ವ್ಯೂ ಮೇಲೆ ನಗು ಬಂದಿಲ್ಲ. ನನ್ನ ಪ್ರಕಾರ ಅದು ತುಂಬಾ ಸೀರಿಯಸ್ ಆಗಿ ಹೇಳ್ತಾ ಇದಾರೆ.
ಹೌದು.
ಅಂದ್ರೆ ಗಿಲ್ಲಿಯವರು ಕೂಡ ಇಲ್ಲಿ ಕಾಮಿಡಿ ಒಂದು ನೆಪದಲ್ಲಿ ಇನ್ನೊಂದು ಸೀರಿಯಸ್ ಆಗಿ ಹೇಳಿದ್ರು, ಅಶ್ವಿನಿ ಅವರು ಕೂಡ ಕಾಮಿಡಿ ನೆಪದಲ್ಲಿ ಇನ್ನೊಂದು ಸೀರಿಯಸ್ನೆಸ್ ಹೇಳ್ತಾ ಇದ್ದಾರೆ. ಬಟ್ ಎನಿವೇಸ್ ಅದು ಕಾಮಿಡಿಯಾಗೆ ತಗೊಳ್ಬೇಕು, ನಾನು ಸೀರಿಯಸ್ ಆಗಿ ತಗೊಂಡ್ಬೇಡಿ ಅಂತ ನಾನು ಹೇಳ್ತಾ ಇಲ್ಲ.
ಹೌದು. ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಅಬ್ಸರ್ವ್ ಮಾಡ್ಬೇಕಾಗಿರೋದು ಏನಂತಂದರೆ ಫಸ್ಟ್ ಟೈಮು ಗಿಲ್ಲಿ ಅವರು ಸೂಟ್ ಹಾಕೊಂಡು ಕೂತಿದ್ದಾರೆ ಗುರು. ಯಾರೋ ಪರವಾಗಿಲ್ಲ, ಯಾರೋ ಕಳಿಸಿದ್ದಾರೆ ಬಟ್ಟೆ ಅವರು ಡಿಸೈನರು
ಹಾ ಆಕ್ಚುಲಿ ಗೈಸ್ ಹೇಳ್ತಿದ್ರಲ್ಲಪ್ಪ ಬಡವರು ಬಡವರು ಅಂತ ಪೋಟ್ರೆ ಮಾಡ್ತಿದ್ರಲ್ಲ, ಸೊ ಈಗ ಬಡವರು ಈಗ
ಯಾರೋ ಮೇ ಬಿ ಪ್ರಮೋಷನ್ ಪ್ರಮೋಷನ್ಗೆ ಯಾರೋ ಕಳಿಸಿದ್ರೆ ಅಂತ ಅನ್ಕೊಂತೀವಿ ನಾವು.
ಮೇ ಬಿ ಇರ್ಬೋದೇನೋ. ಬಡವರು ಅಂತ ಪೋಟ್ರೆ ಮಾಡ್ತಿರೋರಿಗೆ ಈಗ ಶ್ರೀಮಂತರು ಅಂತ ತೋರ್ಸೋದಕ್ಕೆ ನಮ್ಗೆ ಗಿಲ್ಲಿಯವ್ರು ನಿಂತ್ಕೊಂಡಿದ್ದಾರೆ. ಗೈಸ್ ಆ್ಯಕ್ಚುಲಿ ಇನ್ನೊಂದು ಹೇಳ್ತೀನಿ, ತುಂಬ ಜನ ಪೋಟ್ರೆ ಮಾಡೋದು ಏನಂತಂದ್ರೆ ಮನೆ ಒಳಗಡೆನೂ ಅಷ್ಟೇ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಬೇಕಾಗತ್ತೆ.
ಎಸ್,
ಒಂದು ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅಂತ ಹೇಳ್ತಾರೆ ಗೊತ್ತಾ, ಅದೇ ರೀತಿನೇ ಒಂದು ಪದ ಇದೆ.
ಎಕ್ಸಾಕ್ಟ್ಲಿ.
ಸೊ ಇವರು ಆ್ಯಕ್ಚುಲಿ ಗಿಲ್ಲಿ ಎಲ್ಲೂ ಕೂಡ ನಾನು ಬಡವ ಅಂತ ಎಲ್ಲೂ ಪೋಟ್ರೆ ಮಾಡ್ಕೊಂಡಿಲ್ಲ.
ಹ್ಞೂ
ಸಿ ಬನಿಯನ್ ಹಾಕೊಂಡು ಅವರು ಕ್ಯಾಶುಯಲ್ ಆಗಿರೋದನ್ನ ಸಿಂಪ್ಲಿಸಿಟಿ ಅಂತ ಹೇಳ್ತಾರೆ. ಕೆಲವೊಬ್ರು ಏನು ಗೊತ್ತಾ, ಮನೆ ಒಳಗಡೆ ನಾನು ಒಳ್ಳೆ ಒಳ್ಳೆ ಡ್ರೆಸ್ ಹಾಕೊಂಡ್ರೆ ಹೈಲೈಟ್ ಆಗ್ತೀನಿ, ಅದಕ್ಕೋಸ್ಕರ ತುಂಬ ಜನ ಡ್ರೆಸ್ ಹಾಕೊಳ್ತಾರೆ.
ಹ್ಞೂ
ಅದು ತಪ್ಪು ಅಂತ ಹೇಳೋಕ್ಕಾಗತ್ತಾ? ಇಲ್ಲ, ತಪ್ಪು ಅಂತ ಹೇಳೋಕ್ಕಾಗಲ್ಲ. Because ಅವರ ಒಂದು ಸ್ಟ್ರಾಟಜಿಗಳು, ಅವರ ಒಂದು ಕಾಣಿಸ್ಕೊಳ್ಳೋ ರೀತಿ ಶೋ ಅಲ್ಲಿ, ಈಗ ಜಾನ್ವಿ ಅವರು ಒಂದು ಹೇಳ್ತಾರೆ ಶೋ ಅಲ್ಲಿ ಕಾಣಿಸ್ಕೊಳ್ಳೋ ರೀತಿ ಅಂತ ಇರುತ್ತೆ, ಅದು ನನ್ನ ಮನೆ ಹೈಲೈಟ್ ಆಗಬೇಕು ಅಂತ ಬಟ್ಟೆ ಹಾಕೊಳ್ಬೇಕು.
ಹೈಲೈಟ್ ಆಗಬೇಕು ಅಂದರೆ ಬಟ್ಟೆ ಹಾಕೋಬೇಕು ಅಂತ.
ಅಂಡ್ ಅವ್ರನ್ನ ರೆಪ್ರೆಸೆಂಟ್ ಮಾಡ್ಕೊಳ್ಳೋದು ಯಾವ ರೀತಿ ಇರುತ್ತೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಕೆಲವರು ಹೀರೋಯಿನ್ ಮೆಟೀರಿಯಲ್ ಇರ್ತಾರೆ, ಇನ್ನು ಕೆಲವರು ಏನೋ ಒಂದು, ಈಗ ಜಾನ್ವಿ ಅವರು ಆ್ಯಂಕರಿಂಗ್ ಆಗಿರೋದ್ರಿಂದ ಅವ್ರು ಆ್ಯಂಕರಿಂಗ್ ಚೆನ್ನಾಗಿ ಕಾಣಿಸ್ಕೊಳ್ಬೇಕು, ಆಚೆಗಡೆ ಒಂದಷ್ಟು ಶೋಗಳಿಗೆ ನನಗೂ ಅವಕಾಶ ಸಿಗಬೇಕು ಅಂತ ಕಾಣಿಸ್ಕೊಳ್ತಾ ಇರ್ತಾರೆ.
ಹೌದು,
ರಾಶಿಕ್ ಅವರಾಗಿರ್ಬೋದು ಆ್ಯಂಡ್ ಕಾವ್ಯ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ತಾರೆ.
S.
But Gilli as a comedian ಅವರು ಬಂದಿರೋದೇನಂತಂದ್ರೆ, ನಾನು ಕಾಮಿಡಿ ಪಾತ್ರಕ್ಕೆ ಸೆಲೆಕ್ಟ್ ಆಗಬೇಕು, ನಾನು ರೆಡಿ ಆಗ್ಬಿಟ್ಟು ನಿಂತ್ಕೊಂಡ್ರೆ ನಾನು ಏನು ಹೀರೋ ಆಗಬೇಕು ಅಂತ ನಾನು ಯಾರು ನೋಡಿ ತಗೊಳ್ಬೇಕಾಗಿಲ್ಲ, ನಾನು ಹೆಂಗಿರ್ತೀನೋ ಸಿಂಪ್ಲಿಸಿಟಿಯಾಗಿ ಹಂಗೆ ಇರ್ತೀನಿ, ನನ್ನ ಒಂದು ಕಾಮಿಡಿ ಟೈಮಿಂಗ್ಸು, ನನ್ನ ಸೆನ್ಸ್ ಆಫ್ ಹ್ಯೂಮರ್ನ ನೋಡಿ ಸೆಲೆಕ್ಟ್ ಮಾಡ್ತಾರೆ ಅಂತ ಮೇ ಬಿ ಅವ್ರ ತಲೆಯಲ್ಲಿ ಉಳ್ಕೊಂಡ್ಬಿಟ್ಟಿದೆ.
ಹ್ಞೂ
ಆ್ಯಂಡ್ ಮೋರ್ ಅವ್ರು ಇನ್ನೊಂದಂದ್ರೆ ಅವರು ಫೀಲ್ ಫ್ರೀ ಅಟ್ ಹೋಮ್ ಅಂತ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಮನೆ ಅವ್ರಿಗೆ ಈಗ ನೋಡಿದ್ರೆ ನೀವು ಆಕ್ಚುಲಿ ಪಾಪ ಅವರು ಕೆಂಪೇಗೌಡ ಹತ್ರ ಇರೋದು ಮನೆ, ಶ್ರೀ ಲಗ್ಗೆರೆ ಹತ್ರ, ಲೈಕ್ ಚಿಕ್ಕದು ಗುರು ಮನೆ.
ಎಸ್, ಲಗ್ಗೆರೆ ಹತ್ರ
ಆಕ್ಚುಲಿ ಒಂದು ಮಿಡಲ್ ಒಬ್ಬ ಬ್ಯಾಚುಲರ್ ಹೌಸ್ ಹೆಂಗಿರುತ್ತೆ ಗೊತ್ತಾ, ಒಂದು ಆ ಥರ ಸಿಂಪಲ್ ಆಗಿರೋದು.
1 RK ಹೌದು,
ಮನೇಲೂ ಅದೇ ರೀತಿ ಇರ್ತಾರೆ, ಇಲ್ಲೂ ಅದೇ. ಅದು ಈಕೆ ದೊಡ್ಡ ಮನೆ ಅರಮನೆನೇ ಕೊಟ್ಟಿದ್ದಾರೆ ಗುರು, ಮೈಸೂರು ಅರಮನೆ ತರ ಪ್ಯಾಲೇಸ್ ತರ ಕೊಟ್ಟಿದ್ದಾರೆ.
ಪ್ಯಾಲೇಸ್.
ಸೊ AC ಇರುತ್ತೆ, ಅವರೇ ರಾಜ ಎಲ್ಲ.
ಆ ಪ್ಯಾಲೇಸ್ ಅವರೇ ರಾಜ ಆಗ್ಬಿಟ್ಟವ್ರು ಈಗ.
ಆಕ್ಚುಲಿ ನೋಡಿ, ಆಕ್ಚುಲಿ ಗಿಲ್ಲಿ ಅವ್ರು ಜಾಸ್ತಿ ಯುಟಿಲೈಸ್ ಮಾಡಿದಂಥ ಪ್ರಾಪರ್ಟಿ ಗೈಸ್, ಆನೆಸ್ಟ್ ಆಗಿ ಹೇಳ್ತೀನಿ, ರಘು ಅವ್ರ ತೊಡೆ ಅಂತ ಹೇಳ್ತೀನಿ.
ಆ್ಯಂಡ್ ಇನ್ನೊಂದು ಏನಂತಂದ್ರೆ ಪ್ರಾಪರ್ಟಿ ಅದು ಮೂಗ್ಗೆ ಇಟ್ಕೊತಾ ಇರ್ತಾರಲ್ಲ ಯಾವಾಗಲೂ, ಮೇ ಬಿ ಆಚೆ ಬಂದ್ಮೇಲೆ ಆ ವಿಕ್ಸ್ ಅವರು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ಕೋತಾರೆ ಇವ್ರನ್ನ, ಹೇಳೋಕ್ಕಾಗಲ್ಲ.
ನಮ್ಮ ವಿಕ್ಸ್ ಒಂದು ಗಿಲ್ಲಿ ಅವ್ರನ್ನ ಕರೆಕ್ಟ್.
ಪ್ರಮೋಟ್ ಮಾಡಿ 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 ಮಡಗ್ತಾ ಇದ್ದಾರೆ ಆ ವಿಕ್ಸ್ ಇದನ್ನ.
ಪಾಪ ಗಿಲ್ಲಿ ಅವ್ರು ತುರ್ಕೊಂಡು ತುರ್ಕೊಂಡು ಮೂಗು ಆಕ್ಚುಲಿ ಪಾಪ ದೊಡ್ಡದಾಗ್ಬಿಟ್ಟೈತೆ ಗೈಸ್. ಅಬ್ಸರ್ವ್ ಮಾಡಿದ್ರೆ ನೀವು ಗಿಲ್ಲಿ ಮೂಗ್ನ ಒಂದ್ ಸ್ವಲ್ಪ ದೊಡ್ಡದಾಗಿದೆ. But anyways guys, actually ನಿನ್ನೆ ಎಪಿಸೋಡ್ ಬಗ್ಗೆನೂ ಕೂಡ ಒಂದಷ್ಟು ಮಾತಾಡೋಣ.
S
ಅಂಡ್ ನಿಮಗೆ ಗೊತ್ತಿರೋ ಹಾಗೆ ನಿನ್ನೆ ಆಲ್ಮೋಸ್ಟ್ 70 to 80% ಇದ್ದಿದ್ದು ಜಸ್ಟ್ ಕ್ಯಾಶುವಲ್ ಆಗಿ ಏನಪ್ಪಾ ಅಂತಂದ್ರೆ ಅಶ್ವಿನಿ ಅವ್ರ ಬಗ್ಗೆ, ರಘು ಅವ್ರ ಬಗ್ಗೆ ಅಂಡ್ ಗಿಲ್ಲಿ ಅವ್ರ ಬಗ್ಗೆ.
ಎಸ್, ರಘು ಅವರು, ಗಿಲ್ಲಿ ಅವರು. ಎಸ್,
ಎಸ್, ಆಲ್ಮೋಸ್ಟ್ ಇಲ್ಲಿ ತಪ್ಪು ಯಾರ್ದು ಸರಿ ಯಾರ್ದು ಅಂತ ಒಂದಷ್ಟು ಮಾತಾಡ್ಕೊಂಡು ಹೋಗೋಣ. ಆ್ಯಂಡ್ ನಿಮ್ಗೆ ಏನು ಅನ್ಸುತ್ತೆ ಗೈಸ್, ಲೈಕ್ ನಿನ್ನೆ ನೋಡಿದ್ರಲ್ಲ ಎಪಿಸೋಡು, ಸ್ಯಾಟಿಸ್ಫ್ಯಾಕ್ಷನ್ ಸಿಗ್ತಾ ನಿಮಗೆ? ಆ್ಯಂಡ್ ನಿನ್ನೆ ಲೈವಲ್ಲಿ ಕುತ್ಕೊಂಡು ತುಂಬ ಸತಿ ಮಾತಾಡಿದ್ದೀನಿ, ಬಟ್ ಇವಾಗ ತುಂಬ ಜನ ನೋಡದೇ ಇರೋರಿಗೆ ಈ ವಿಡಿಯೋ ಒಂದು ಮಾಡ್ತಾ ಇರೋದು.
ಹ್ಞೂ ಹೌದು.
ಒಂದೊಂದೇ ಪಾಯಿಂಟ್ ಮಾತಾಡ್ಕೊಂಡು ಹೋಗೋಣ. ಫಸ್ಟ್ ನೀವು ಕಮೆಂಟ್ ಮಾಡಿ ತಿಳಿಸ್ಬಿಡಿ. ಆ್ಯಂಡ್ ವಿಡಿಯೋನ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಗೈಸ್ ಫಸ್ಟ್ ಲೈಕ್ ಮಾಡಿ. ತುಂಬ ಜನ ಏನು ಮಾಡ್ತಿದ್ದಾರೆ ಅಂತಂದರೆ ವೀಡಿಯೋಸ್ಗಳನ್ನ ನೋಡ್ತೀರಾ ಕಂಪ್ಲೀಟ್ ಆಗಿ, ಬಟ್ ಲೈಕ್ ಮಾಡೋದನ್ನ ಮರೀತಿದ್ರೆ ದಯವಿಟ್ಟು ಲೈಕ್ ಮಾಡಿ ಗೈಸ್.
ಎಸ್, ಆ್ಯಂಡ್ ಇದಾದ್ಮೇಲೆ ನೆಕ್ಸ್ಟು ಫಸ್ಟ್ ಕಾನ್ವರ್ಸೇಷನ್ ಸ್ಟಾರ್ಟ್ ಆಗೋದು ರಘು ಅವರಿಂದನೇ ಎತ್ಕೊಂತಾರೆ. ರಘು ಅವರು ಏನಾಯಿತು, ವಾರವೆಲ್ಲ ಕ್ಯಾಪ್ಟನ್ನು ಹೆಂಗೆ ನಿಭಾಯಿಸಿದ್ರಿ ಅಂತಂದಾಗ ನಾನು ಚೆನ್ನಾಗಿ ನಿಭಾಯಿಸಿದೆ, ಎಲ್ಲೋ ಒಂದು ಕಡೆ ಉಸ್ತುವಾರಿ ಇದ್ದಾಗ ಆ ಒಂದು ಪ್ರಾಬ್ಲಮಲ್ಲಿ ಎಲ್ಲೋ ಮಿಸ್ ಆಯಿತು ಅಂತ ಹೇಳ್ತಾರೆ. ಆ್ಯಂಡ್ ಎಲ್ಲರಿಗೂ ಪರ್ಸೆಂಟೇಜ್ ವೈಸು ಕೇಳ್ತಾರೆ. ಸೊ ಎಲ್ಲರೂ ಕೂಡ 50-50 ಹೇಳ್ತಾರೆ. ಇಲ್ಲಿ ಅಶ್ವಿನಿ ಮೇಡಮ್ ಅವ್ರ ಹತ್ರ 0 ಅಂತ ಹೇಳ್ತಾರೆ. ಅಂದರೆ ಔಟ್ ಆಫ್ 100 ಎಷ್ಟು ಕೊಡ್ತೀರಾ ಅಂದರೆ 0 ಕೊಡ್ತೀನಿ ಸುದೀಪ್ ಸರ್ ಅಂತ ಹೇಳ್ತಾರೆ ಇಲ್ಲಿ. ಸೊ ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ಏನಾಯಿತು, ಏನು ಪ್ರಾಬ್ಲಮ್ ಆಯಿತು ಅಂದಾಗ ಇವ್ರು ಹೋಗಿ ಹೇಳ್ತಾರೆ, ಸೊ ಸರ್ ನಾನು ಆ್ಯಕ್ಚುಲಿ ಮನೆ ಕೆಲಸ ಮಾಡಿರಲಿಲ್ಲ, ಗಿಲ್ಲಿಯವ್ರಿಗೂ ಲೈಕ್ ಜಾನ್ವಿ ಅವ್ರು ಹೋಗ್ಬೇಕಾದ್ರೆ ಹೇಳಿದೆ, ಅದಾದ್ಮೇಲೆ 10 ನಿಮಿಷ ಆದಮೇಲೆ ಕೂಡ ಬಂದಿರಲಿಲ್ಲ. ಸೊ ನಾನು ಅಲ್ಲಿ ಹೋಗ್ಬಿಟ್ಟು ನಾನು ಹೇಳಿದಾಗ ಅಶ್ವಿನಿ ಬನ್ನಿ ಅಂತ ಕರೆದೆ ನಾನು, ಅದಕ್ಕೆ ಅವರು ಹೇಳೋ ಗೆಸ್ಟರ್ ಬೇರೆ ಥರ ಇತ್ತು, ಸೊ ಅಂದರೆ ಟಾಂಗ್ ಕೊಡೋ ಥರನೇ ಇತ್ತು ಅಂತ ಹೇಳ್ಬಿಟ್ಟು ಇವ್ರು ಹೇಳ್ತಾರೆ. ಇವ್ರ ಒಂದು ಪರ್ಸ್ಪೆಕ್ಟಿವ್ ಇವ್ರು ಹೇಳ್ಕೊತಾರೆ. ನೆಕ್ಸ್ಟ್ ಅಶ್ವಿನಿ ಮ್ಯಾಮ್ ಅವ್ರ ಪರ್ಸ್ಪೆಕ್ಟಿವ್ ಇವ್ರು ಕೇಳ್ತಾರೆ ಅಂದ್ರೆ ಅದೇ ಸೇಮ್ ಆಸ್ it is, ಅವ್ರು ಬಂದು ನನಗೇನೋ ರೇಗೋ ಥರ ಕೇಳಿದ್ರು, ಅದಕ್ಕೋಸ್ಕರ ನಾನು ಹಿಂಗೆ ಹೇಳಿದೆ ಅಂತ ಹೇಳ್ತಾರೆ. ಸೊ ಅಲ್ಲಿ ಸುದೀಪ್ ಸರ್ಗೆ ಮತ್ತೆ ಇಂಟರ್ಫಿಯರ್ ಆಗಿ ಏನಂತ ಹೇಳ್ತಾರೆ ಅಂತಂದರೆ, ನೀವಿಬ್ಬರು ಕೂಡ ಇದನ್ನ ಅಲ್ಲಲ್ಲೇ ಸರಿ ಮಾಡ್ಕೋಬೋದಾಗಿತ್ತೇನೋ, ಯಾವ ರೀತಿ ಅಂತಂದರೆ 10 ನಿಮಿಷ ನೀವು ಕಾದ್ಬಿಟ್ಟಿದ್ರೆ ಆಗೋಗ್ತಿತ್ತು, ಇಲ್ಲ 10 ನಿಮಿಷ ನೀವು ಹೇಳೋ ವೇಲಿ ಸರಿ ಮಾಡ್ಕೊಂಬಿಟ್ಟಿದ್ರೆ ಇಲ್ಲೇ ಸರಿ ಅಲ್ಲೇ ಸರಿ ಹೋಗ್ತಿತ್ತು, ಇಷ್ಟೆಲ್ಲ ಡ್ರ್ಯಾಗ್ ಆಗೋದೇ ಬೇಡವಾಗಿತ್ತು ಅನ್ನೋ ಒಂದು ರೂಪದಲ್ಲಿ ಹೇಳ್ತಾರೆ ಸುದೀಪ್ ಸರ್ ಇಲ್ಲಿ.
ಸೊ ಗೈಸ್, ಆ್ಯಕ್ಚುಲಿ ನಿಮ್ಗೇನು ಅನ್ಸುತ್ತೆ? ಲೈಕ್ ನಾನು ಒಂದು ಪಾಯಿಂಟ್ ಹೇಳಕ್ಕೆ ಇಷ್ಟಪಡ್ತೀನಿ. ಸರ್ ಹೇಳ್ತಾರೆ, ಲೈಕ್ ನೀವು ಬಂದಾಗ ಕ್ಯಾಪ್ಟನ್ ಆಗಿ ಬಂದಂಥವರು ನಿಮಗೆ ಒಂದು ಜವಾಬ್ದಾರಿ ಇರುತ್ತೆ.
ಹೌದು.
ಮೇ ಬಿ ಅವರು ಆ ಥರ ಬೆನ್ನು ಬ್ಯಾಕ್ ಪೇನ್ ಇದೆ ಅಂತ ಹೇಳಿದಾಗ ನೀವು ಒಂದು 10 ನಿಮಿಷ ಸಮಾಧಾನವಾಗಿ ಬಿಟ್ಕೊಂಡು ಬಂದಿದ್ರೆ ಇನ್ನೊಂಥರ ಅರ್ಥ ಬರ್ತಾ ಇತ್ತು, ನೀವು ಅವಾಗ ಹೀರೋ ಆಗ್ತಿದ್ರಿ.
ಹ್ಞೂ
ಇನ್ ಕೇಸ್ ಏನಾದರೂ ಅಶ್ವಿನಿ ಮ್ಯಾಮ್ ಹತ್ರ ಬಂದಾಗ ಅಶ್ವಿನಿ ಅವರು ನೀವೇನಾದರೂ ನಾನು ಹೇಳೋ ವೇಲಿ ಪೊಲೈಟ್ ವೇಲಿ ಹೇಳ್ಬಿಟ್ಟಿದ್ರೆ ನೀವು ಹೀರೋ ಆಗ್ತಿದ್ರಿ ಅಂತ ಹೇಳಕೊಡ್ತಾರೆ.
ಹ್ಞೂ
ಸೊ ಇದು ಹೀರೋ ಆಗೋಕ್ಕೆ ಪಾಯಿಂಟ್ ಏನು ಬಂತು? ಸಿ, ನಾನು ಮನೆ ಕೆಲಸ ಮಾಡಲ್ಲ ಅಂತಂದಕ್ಕೆ ಯಾರಿಗೂ ಹೀರೋ ಆಗ್ತಾರೆ? ಇಲ್ಲ ನಾನು ಮನೆ ಕೆಲಸ ಮಾಡ್ಬಿಟ್ಟೆ ಅಂತ ಯಾರು ಹೀರೋ ಆಗ್ತಾರೆ? ಹಂಗಾರೆ ಧ್ರುವ ಅಂತ ಪ್ರತಿ ವಾರ ಹೀರೋ ಆಗ್ತಾರಪ್ಪ ಹಂಗಾರೆ ಮನೆ ಕೆಲಸ ಮಾಡೋದ್ರಿಂದ.
ಹೌದು, ಆ್ಯಕ್ಚುಲಿ ಅದನ್ನು ಕೂಡ ಹೇಳ್ತಾರೆ ಧ್ರುವಂತ್ ಅವರಿಗೆ ನಾನು ಮನೆ ಕೆಲಸ ಹೇಳೋದೇ ಬೇಡ, ಸೊ ಅವ್ರಿಗೆ ವಾಲಂಟಿಯರ್ ಆಗಿ ಹೋಗಿ ಮನೆ ಕೆಲಸ ಏನು ಕೊಟ್ಟಿದ್ದಾರೋ ಅದನ್ನು ತಗೊಂಡೋಗಿ ಅದು ಕರೆಕ್ಟಾಗಿ ಮಾಡ್ತಾರೆ ಅಂತ ಹೇಳ್ತಾರೆ.
ಹೌದು
ಬಟ್ ಇಲ್ಲಿ ಅಶ್ವಿನಿ ಮೇಡಮ್ ಅವ್ರಿಗೂ ಅಷ್ಟೇ ಅಲ್ವಾ, ಸೊ ಬೆನ್ನೋವು ಇದೆ ಅಂತಂದರೆ ಫಸ್ಟ್ ಆಫ್ ಆಲ್ ಇವರೇ ಹೋಗ್ಬಿಟ್ಟು ನೆನ್ನೆ ಏನೋ ಬೆನ್ನೋವು ಇದೆ ಅಂತ ಕೇಳ್ಕೊಂಡಿದ್ದು, ನೆನ್ನೆದಾಯ್ತು. ಸೊ ಇವತ್ತಿಗೆ ಆ್ಯಕ್ಚುಲಿ ಬೆನ್ನೋವು ಇದೆ ಅಂತ ಹೇಳಿದ್ರಲ್ವಾ, ಸೊ ಇವ್ರು ಕೆಲಸ ಆ ಟೈಮ್ ಮಾಡಿಲ್ಲ ಅಂತಂದಾಗ ಟಾಸ್ಕ್ ಆಗ್ತಾನೆ ಮುಗ್ದಿರುತ್ತಾನೆ, whatever it may be, ಇವರೇ ಹೋಗ್ಬಿಟ್ಟು ವಾಲಂಟಿಯರ್ಗೆ ಹೋಗ್ಬಿಟ್ಟು ಸೊ ರಘು ಸರ್ ಹಿಂಗೆ ಹಿಂಗೆ ಬೆನ್ನೋವಿದೆ, ಸೊ I just ಅಂದರೆ ಈ ಟೈಮ್ ಮಾಡೋಕ್ಕಾಗಲ್ಲ, ಇಂಥ ಟೈಮ್ ನಾನು ಮಾಡ್ತೀನಿ ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೋಬೇಕು. ಯಾಕಂದ್ರೆ ಕ್ಯಾಪ್ಟನ್ ಅದು, ಸೊ ಕ್ಯಾಪ್ಟನ್ ಅವರು ಹೇಳ್ತಾ ಅದೊಂದು ಪೋಸ್ಟ್, ಅದು ಬಿಗ್ ಬಾಸ್ ಕಡೆಯಿಂದ ಕೊಟ್ಟಿರುವಂಥ ಒಂದು ಪೋಸ್ಟ್ ಅದು, ಅದಕ್ಕೆ ಮರ್ಯಾದೆ ಕೊಡಬೇಕಾಗುತ್ತೆ.
ಹೌದು.
ಸೊ ಇವರೇ ಹೋಗಿ ಹೇಳ್ಬಿಟ್ಟಿದ್ದಿದ್ರೆ ಸೊ ಅಲ್ಲಿ ಮ್ಯಾಟ್ರೇ ಮುಗ್ದೋಗ್ತಿತ್ತು. ಯಾಕಂತಂದರೆ ರಘು ಅವರು ಆ್ಯಕ್ಚುಲಿ ಸೊ ಇದು ಹಿಂದೆ ಪರ್ಸನಲ್ ಗ್ರೇಜಸ್ಸೋ ಏನೋ ಗೊತ್ತಿಲ್ಲ, ಮನಸ್ಸಲ್ಲಿ ಏನೋ ಗೊತ್ತಿಲ್ಲ, ಬಟ್ ಏನಂತಂದರೆ ಅವ್ರಿಗೆ ಪ್ರತಿ ಸತಿ ಇದೆ ಗಿಲ್ಲಿಗೆ ಮತ್ತು ಅಶ್ವಿನಿ ಅವ್ರಿಗೆ ಸೊ ಹೇಳಿ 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 ಸಾಕಾಗ್ಬಿಟ್ಟಿದೆ. ಅದು ಬಾಯಲ್ಲಿ ಬರ್ತಾರೆ ಒಂದು ಸತಿ ಆದರೆ ಓಕೆ. ಸೊ ಯಾಕಂದರೆ ಅವ್ರು ಕ್ಯಾಪ್ಟನ್ ಆಗಿದ್ದಾಗ ಇದೇ ಪ್ರಾಬ್ಲಮ್ ಮಾಡ್ತಾಯಿದ್ರು, ಅಂಡ್ ಬೇರೆಯವ್ರು ಕ್ಯಾಪ್ಟನ್ ಆದಾಗಲೂ ಮೇ ಬಿ ಈ ಥರ ಮಾಡಿರ್ತಾರೇನೋ, ಬಟ್ ಮೈಟ್ ಬಿ ನಮ್ಗೆ ಗೊತ್ತಿಲ್ಲ ಅದು. ಬಟ್ ಅಂದರೆ ಅದು 2-3 ಸತಿ ಆ ಥರ ರಿಪಿಟೇಷನ್ ಆಗಿದೆಯೇನೋ, ಸೊ ಇವ್ರಿಗೆ ಎಷ್ಟು ಹೇಳಿದ್ರು ಇವ್ರು ಇದೇ ಥರ ಮಾಡ್ತಾರೆ ಅಂತ ಅವ್ರ ಬೈಲೇ ಬಂತದು. ಸೊ ಹಿಂಗೆ ಮಾಡ್ತಾರೆ ಗಿಲ್ಲಿ ಅವರು ಅಶ್ವಿನಿ ಅವರು ಅಂತ ಆ ಒಂದು ಕೋಪನ ಅಲ್ಲಿ ತಂದು ಹೊರ ಹಾಕಿದ್ರು ಅಂತ ಹೇಳ್ಬೋದು ಇಲ್ಲಿ.
ಸೊ ಗೈಸ್, ಅಂಡ್ ಇನ್ನೊಂದೇನಂತಂದ್ರೆ ರಘು ಕ್ಯಾಪ್ಟನ್ಸಿ ಅವ್ರ ಬಗ್ಗೆ ಲೈಕ್ ತುಂಬ ಜನ ಏನಂದ್ರೆ ಬಿಲೋ 50% ಅಂತ ಕೊಡ್ತಾರೆ, ಆಲ್ಮೋಸ್ಟ್ 60 to 70%.
ಹೌದು.
ಗೈಸ್, ನಿಮ್ಗೆ ಅನ್ಸುತ್ತೆ ರಘು ಕ್ಯಾಪ್ಟನ್ಸಿ ಬಿಲೋ 50% ಇತ್ತು ಅಂತ? ಆ್ಯಂಡ್ ಮನೆ ಕೆಲಸ ಅಂತ ಬಂದ ಕ್ಯಾಪ್ಟನ್ ಆದಂಥ ನಿಭಾಯಿಸೋ ಕೆಲಸ ಏನು ಗೊತ್ತಾ? ಆ್ಯಕ್ಚುಲಿ ಫಸ್ಟ್ ಆಫ್ ಆಲು ಕೆಲವೊಂದು ಸತಿ ಒಂದಷ್ಟು ಕ್ವಶನ್ಸ್ಗಳನ್ನ ಸೆಂಟ್ರಲ್ಲಿ ಕೇಳಬೇಕಾಗಿರುತ್ತೆ, ಅದು ಕೇಳಿದ್ರು ಅಂತ ಅನ್ಕೊಂತೀನಿ. ಆ್ಯಂಡ್ ಇನ್ನೊಂದು ಕಡೆ ಮನೆ ಕೆಲಸ ಮಾಡೋದ್ರಲ್ಲಿ ಅವ್ರು ಎಲ್ಲೂ ಕೂಡ ಎಡುತ್ತಲ್ಲ, ಅವರು ಮನೆ ಕೆಲಸ ಗಿಲ್ಲಿ ಕೈಲಿ. ಯಾಕಂದ್ರೆ ಗಿಲ್ಲಿ ಅವರು ಆ್ಯಕ್ಚುಲಿ ಒಂದು ಮಾತು ಹೇಳ್ತಾರೆ ಅಶ್ವಿನಿ ಅವ್ರಿಗೂ ಮತ್ತೆ ಲೈಕ್ ಯಾಕೆ ನೀವು ರೂಢಾಗಿ ಹೇಳಿದ್ರಿ ಅಂದರೆ ನೀವು ಹೇಳೋ ರೀತಿ ಸರಿ ಇರಲಿಲ್ಲ, ಆ್ಯಂಡ್ ಗಿಲ್ಲಿ ಅವ್ರಿಗೆ ಯಾಕೆ ಆ ಥರ ರೂಢಾಗಿ ಹೇಳಲ್ಲ ನೀವು ಅಂದಾಗ, ಸರ್ ಗಿಲ್ಲಿ ಆ್ಯಕ್ಚುಲಿ ಅರ್ಥ ಮಾಡ್ಕೊತಾನೆ, ಅವನು ರಿಕ್ವೆಸ್ಟ್ ಮಾಡ್ಕೊತಾನೆ ಗಿಲ್ಲಿ, ಬಟ್ ಅಶ್ವಿನಿ ಅವ್ರ ರಿಕ್ವೆಸ್ಟ್ ಸೌಂಡೇ ಬರಲ್ಲ.
ಹ್ಞೂ
That is the problem. Actually ಏನು ಗೊತ್ತಾ ಗೈಸ್, ನಾನು ಒಂದು ಪಾಯಿಂಟ್ ಔಟ್ ಮಾಡಿದ್ದು ಅಶ್ವಿನಿ ಮ್ಯಾಮಲ್ಲಿ ಏನಪ್ಪ ಅಂತಂದರೆ, ಸಿ ಎಲ್ಲ ಸರಿ ಇದ್ದಾರೆ, ಅಗ್ರಿ ಮಾಡ್ತೀನಿ, ಟಾಸ್ಕ್ ಸೂಪರಾಗಿ ಆಡ್ತಾರೆ, ವ್ಯಕ್ತಿತ್ವನೂ ಚೆನ್ನಾಗಿದೆ, ಒಪ್ಕೊಳ್ತೀನಿ. ಬಟ್ ಒಂದೇನಪ್ಪ ಅಂತಂದರೆ ಅವರ ಒಂದು ಈಗೋ ಅಂತ ಹೇಳ್ತಾರಲ್ಲ, ಅದು ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಕಾಣಿಸುತ್ತೆ ಅಂತ ಅನ್ಸುತ್ತೆ. ಅಂದ್ರೆ ಅವ್ರಿಗೆ ಅಡ್ಡ ಬರ್ತಾ ಇದೆಯೇನೋ ನನಗೆ ಅದು ಗೊತ್ತಾಗ್ತಾ ಇಲ್ಲ. ಮೇ ಬಿ ಅವರು ಕೈಂಡ್ನೆಸ್ ಅಲ್ಲಿ ಮಾತಾಡ್ಬೋದಲ್ಲ. ಈಗ ಎಷ್ಟೊಂದ್ ಸತಿ ಇವಾಗ ನೋಡಿ ಸುದೀಪ್ ಸರ್ ಹತ್ರ ಮಾತಾಡ್ಬೇಕಾದ್ರೆ ಹೌದಣ್ಣ ಅಂತ ಮಾತಾಡ್ತಾರೆ.
ಹಾಂ, ಬನ್ನಿ ಅಣ್ಣ, ಹೋಗೋಣ.
ಕೆಲವೊಂದ್ ಬಾರಿ ಸುದೀಪ್ ಸರ್ ಅಂತಲ್ಲ, ಬೇರೆಯವ್ರ ಹತ್ರನೂ ಕೂಡ, ಈಗ ಜಾನ್ವಿ ಅವ್ರ ಹತ್ರ ಆಗಿರ್ಬೋದು, ಒಂದಷ್ಟು ಪಾಯಿಂಟ್ ಔಟ್ ಮಾಡಿ ಬಂದಾಗ ಕುತ್ಕೊಂಡು ಸಮಾಧಾನವಾಗಿ ಮಾತಾಡ್ತಾರೆ. ಆಗ ನಾವು ಡಿಫ್ರೆಂಟ್ ಅಶ್ವಿನಿ ಗೌಡ ಅವ್ರನ್ನ ನಾವು ನೋಡ್ತೀವಿ.
ಹೌದು.
ಅದೇ ಏನಾದರೂ ಸಡನ್ ಆಗಿ ಅವ್ರಿಗೆ ಪ್ರವೋಕ್ ಮಾಡಿದಾಗ, ಅದೇ ಏನಾದರೂ ಒಂದು ಸಣ್ಣ ಪುಟ್ಟಾಗಿ ಅವರ ಮಾತನ್ನ ಇವರು ಅಪೋಸಿಟ್ ವ್ಯಕ್ತಿಗಳು ತಗೊಂಡಿಲ್ಲ ಅಂತಂದಾಗ ಡಿಫ್ರೆಂಟ್ ಅಶ್ವಿನಿ ಗೌಡ ಅವ್ರನ್ನ ನಾವು ನೋಡ್ತೀವಿ. ಕಂಪ್ಲೀಟ್ಲಿ ಲೈಕ್ ಅವರ ಹಾವ ಭಾವ ಮುಖದ ಎಕ್ಸ್ಪ್ರೆಷನ್ ಕೂಡ ಚೇಂಜ್ ಆಗ್ಬಿಡುತ್ತೆ. ಅಂಡ್ ಅವರು ಅವ್ರನ್ನ ಅವರೇ ಮರ್ತು ಹೋಗ್ಬಿಟ್ಟು ಒಂದಷ್ಟು ಮಟ್ಟಕ್ಕೆ ಕೆಳಗಡೆ ಇಳಿತಾರೆ ಅಂತ ಅನ್ಸುತ್ತೆ. ಅಂದ್ರೆ ನೀವು ಈಗ ನೋಡಿ, ರಘು ಅವರು ಹೌದು ತಪ್ಪಿತ್ತು, ಒಂದು ಹೆಣ್ಣು ಮಗುಗೆ ನೀನು ಅಂತ ಲೈಕ್ ಏ ನೀನು ಹೋಗೋ ಅನ್ನೋ ಹೋಗೇಲೆ ಅನ್ನೋದೆಲ್ಲ ಮಾತಾಡ,
ಅದೇ ಅದು ರಘುವ್ರು ಹೇಳ್ತಾರೆ, ನಾನು ಫಸ್ಟ್ ಟೈಮ್ ಹೋಗು ಅಂತ ಅಂದೆ, ಅವರೇ ಒಪ್ಕೊಂತಾರೆ, ನಾನೇ ಹೇಳಿದ್ದು ಅಂತ ಹೇಳ್ತಾರೆ.
ಹೌದು ಒಪ್ಕೊಳ್ತಾರೆ, ಅಗ್ರೀಡ್. ಬಟ್ ಅದು ತಪ್ಪು, ನಾನು ಒಪ್ಕೊಳ್ತೀನಿ. ಅದೆಲ್ಲ ಆಗುತ್ತೆ, ಒಂದಷ್ಟು ಜಗಳಗಳು ಕೂಡ ಆಗುತ್ತೆ. ಜಗಳಗಳಾದ್ಮೇಲೆ ನೀನೇನು ದಬಾಕಿದ್ಯಾ ಅಂತ ಬರುತ್ತೆ. ನೆಕ್ಸ್ಟ್ ಅದಾದ್ಮೇಲೆ ಇವರು ತುಂಬಾ ಟ್ರಿಗರ್ ಆಗ್ಬಿಟ್ಟು ನೀನೇನು 2 ವಾರದಿಂದ ಬಂದು ದಬಾಕಿದ್ದೀನಿ, ನಾನು ನೋಡಿದ್ದೀನಿ ಹೋಗು ಅಂತ ಹೇಳ್ತಾರೆ.
ಹೌದು.
ಒಂದಷ್ಟು ಮಾತುಕತೆಗಳು ನಡೆಯುತ್ತೆ, ಅದು ಅಗ್ರಿ ಮಾಡ್ತೀನಿ. ಕೆಲವೊಂದಷ್ಟು ಕೋಪ ಇದ್ದಾಗ ಒಂದಷ್ಟು ಜಗಳಗಳಿರುತ್ತೆ, ಅದೇನಾಗುತ್ತೆ ಡಿವೈಡ್ ಆಗುತ್ತೆ. ಎಲ್ಲ ಏನ್ ಮಾಡ್ತಾರೆ, ಅಶ್ವಿನಿ ಮ್ಯಾಮ್ ಅವ್ರನ್ನ ಲ್ಯಾನಲ್ಲಿ ಲೈಕ್ ಅಲ್ಲೇ ಕುಣಿಸ್ಕೊಳ್ತಾರೆ, ಇವ್ರನ್ನ ಬಂದ್ಬಿಟ್ಟು ಕಿಚನ್ ಏರಿಯಾ ಹತ್ರ ಕುತ್ಕೊಂಡಿರ್ತಾರೆ. ಸೊ ಆ ಡೈನಿಂಗ್ ಟೇಬಲ್ ಹತ್ರ ಕುತ್ಕೊಂಡಿರ್ತಾರೆ. ಆ ಡೈನಿಂಗ್ ಟೇಬಲ್ ಹತ್ರ ಕುತ್ಕೊಂಡಾಗ ಅಟ್ಲೀಸ್ಟ್ ಅವಾಗಾದ್ರೂ ಕಾಮ್ ಆಗ್ಬೇಕಾಗಿತ್ತು. ಅಂಡ್ ಅದಾದ್ಮೇಲೂ ಕೂಡ ಒಂದಷ್ಟು ಮಾತುಕತೆ ನಡೀತಾ ಇರುತ್ತೆ.
ಎಸ್.
ಎಲ್ಲರೂ ಕೂಡ ಬಂದ್ಬಿಟ್ಟು ಒಳಗಡೆ ಇರೋದನ್ನ ಇವ್ರ ಮೈಂಡಲ್ಲಿ ಬಂದ್ಬಿಟ್ಟು ಒಂದಷ್ಟು ಪರ್ಸ್ಪೆಕ್ಟಿವ್ ಅಂದ್ರೆ ಏನೇನಾಯ್ತು ಅಂತ ಹೇಳ್ತಾ ಇರ್ತಾರೆ. ಸೊ ಇಲ್ಲಿ
ಆ್ಯಂಡ್ ಆ್ಯಕ್ಚುಲಿ ಇನ್ನೊಂದು ಏನಂತಂದರೆ, ಸುದೀಪ್ ಸರ್ ಅಲ್ಲಿ ವಾಯ್ಸ್ ಕೂಡ ಕೇಳಿಸ್ತಾರಲ್ಲ, ಸೊ ಆ ಕೇಳಿಸ್ಬೇಕಾದ್ರೆ ಹೇಳ್ತಾರೆ ಕೆಲವೊಂದಷ್ಟು ವಾಯ್ಸ್ಗಳನ್ನ ನಾವು ತೋರ್ಸೋಕ್ಕಾಗಲ್ಲ ಅಂತ ಮಾತುಗಳು ಕೂಡ ಆಡಿದ್ದೀರಾ ಅಂತಂದ್ರೆ ಮೇ ಬಿ ಬೀಪ್ ಹಾಕುವಂಥ ಒಂದು ಸೌಂಡ್ಗಳು ಅಂದರೆ ಅವಾಗ ಓಕೆ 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 ಕಥೆಯಲ್ಲಿ ಮುಂದೆ ಹೋಗ್ಬಿಟ್ಟಿದ್ದೀರಾ.
ಇಲ್ಲ, ಅದು ತುಂಬಾ ನೀವು ಮುಂದೆ ಹೋಗ್ಬಿಟ್ಟೆ, ಇರೋ ನಿಮಿಷ, ಅದಲ್ಲ ಅದು ತುಂಬಾ ಮುಂದೆ ಹೋಗ್ಬಿಟ್ಟಿದ್ದಾನೆ, ನಾನು ಬೇರೆ ಪಾಯಿಂಟ್ ಹೇಳ್ತಾ ಇದ್ದೆ.
ಓಕೆ.
ಸೊ ಏನಂತಂದ್ರೆ ಆಕ್ಚುಲಿ ಅವರು ಪಾಯಿಂಟ್ ಏನಂತ ನಾನು ಹೇಳಕ್ ಹೊರಟಿದ್ದೀನಿ ಅಂದ್ರೆ ಗೈಸ್, ಆಕ್ಚುಲಿ ಸೊ ಆ ಟೈಮಲ್ಲಿ ಜಗಳ ಆಗುತ್ತೆ, ನಾನು ಇಲ್ಲ ಅಂತ ಹೇಳಕ್ ಹೋಗ್ತಾ ಇಲ್ಲ. ಬಟ್ ಅಶ್ವಿನಿ ಮ್ಯಾಮ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ರಘು ಅವ್ರು ಸುಮ್ಮನೆ ಕೂತ್ಕೊಂಡಿರ್ತಾರೆ, ಒಳಗಡೆ ಬಂದ್ಬಿಟ್ಟು ಲೈಕ್ ಏನೋ ಹೇಳಕ್ ಬರ್ತಾರೆ, ಮತ್ತೆ ಜಗಳ ಆಡ್ಕೊಂಡು ಅವಾಗ ಹೇಳ್ತಾರೆ ಅಶ್ವಿನಿ ಅವರೇ ಅಂತ ಲೈಕ್ ರಘು ಅವ್ರು ಮಾತಾಡ್ತಾರೆ. ಅಂದ್ರೆ ಅವ್ರ ಅಡ್ರೆಸ್ನ ರೆಸ್ಪೆಕ್ಟ್ಫುಲ್ ಆಗಿ ಕೊಡಕ್ ಹೋಗ್ತಾರೆ. ಬಟ್ ಇಲ್ಲಿ ತಗೊಳಕ್ ಹೋಗಲ್ಲ. ಏ ಇವಾಗ ಹೆಂಗ್ ಬರ್ತಾ ಇದೆಯೋ ನಿನ್ ಬಾಯಲ್ಲಿ, ಈಗೇನು ಹಂಗೆ ಹಿಂಗೆ ಅಂತ ಮತ್ತೆ ಅಂದ್ರೆ ನೀನು ತಾನು ಹೋಗೋ ಬಾರೋ ಅನ್ನೋ ಥರನೇ ಮಾತಾಡ್ತಾರೆ, ಹೋಗೋಲೇ ಅನ್ನೋ ಥರನೇ ಮಾತಾಡ್ತಾರೆ.
ಹೋಗೋಲೇ ಅನ್ನೋ ರೀತಿ.
ಮೇ ಬಿ ಆ ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಅಶ್ವಿನಿ ಮ್ಯಾಮ್ ಅವರು ಸ್ವಲ್ಪ ಕಾಮ್ ಆಗಿಬಿಟ್ಟು, ನೋಡಿ ರಘು ಅವರೇ, this is a last warning, ನೀವೇನಾದರೂ ಮತ್ತೆ ನನಗೆ ಪದೇ ಆ ಥರ ಕರೆದ್ರೆ ನಾನು ಬೇರೆ ಥರನೇ ಮಾತಾಡಬೇಕಾಗುತ್ತೆ, ಬೇರೆ ಥರನೇ ಸಿವಿಯರ್ ಆಗಿ ಆಕ್ಷನ್ ತೊಗೊಳ್ಬೇಕಾಗುತ್ತೆ ಅಂತ ಅಂದಿದ್ರೆ ಮೇ ಬಿ ಬಿಗ್ ಬಾಸ್ ಅವರು ಕೂಡ ಇಂಟರ್ವ್ಯೂನ್ ಆಗ್ಬೋದಾಗಿತ್ತೇನೋ ಇಲ್ಲಿ ಸೆಂಟ್ರಲ್ಲಿ. ಬಟ್ ಬಿಗ್ ಬಾಸ್ ಅವ್ರು ಇಂಟರ್ವ್ಯೂನ್ ಆಗಲ್ಲ. ಗೊತ್ತಿರೋ ಹಾಗೆ ಬಿಗ್ ಬಾಸ್ಗೆ TRP ಬೇಕು. ಅವ್ರು ಏನೇ ಒಂದು ಈಗ ಹೇಳಿದ್ರು ಗೊತ್ತಾ, ಲಾಸ್ಟಲ್ಲಿ ಅದನ್ನು ಕೂಡ ಸಮಾಧಾನ ಮಾಡ್ತಾರೆ, ಹಣ್ಣು ಹಂಪಲುಗಳೆಲ್ಲ ಕೊಟ್ಬಿಟ್ಟು. But end of the day Bigg Boss TRP ಬೇಕಾಗಿತ್ತು, ಸೆಂಟ್ರಲ್ ಇಂಟರ್ವ್ಯೂನ್ ಆಗಲಿಲ್ಲ ಜಗಳ ಆಡೋ ಟೈಮಲ್ಲಿ.
ಹೌದು,
ರಘು ಅವರಾಗಲಿ ಅಶ್ವಿನಿ ಅವ್ರಿಗಾಗಲಿ ರೆಸ್ಪೆಕ್ಟ್ಫುಲ್ ಆಗಿ ವೀನಿಂಗ್ ಫಾರ್ವರ್ಡ್ ಯೂಸ್ ಮಾಡಿ ಅಂತ ಹೇಳ್ಬೋದಾಗಿತ್ತು.
ಆಗಲ್ಲ ಅವ್ರು ಯಾವುದೇ ಕಾರಣಕ್ಕೂ ಆಗಲ್ಲ.
ಈಗ ಮೆಣಸಿನ್ಕಾಯಿ ತಿನ್ಬೇಕಾದ್ರೆ ಪಾಪ ಅರ್ಧ ಮೆಣಸಿನ್ಕಾಯಿ ಬಿಟ್ರು ಅಂತ ತೆಗೆದ್ಬಿಟ್ಟು ತಿನ್ನಿ ಅಂತ ಹೇಳಕ್ಕಾಗುತ್ತೆ. ಟಾಸ್ಕ್ ನಡೀತಾ ಇರ್ಬೇಕಾದ್ರೆ ನೀವು ಉಸ್ತುವಾರಿಗಳು ನೀಟಾಗಿ ಮಾಡ್ತಾ ಇಲ್ಲ, ಟಾಸ್ಕ್ನ ಕರೆಕ್ಟಾಗಿ ಓದಿ ಅಂತ ಹೇಳಕ್ಕಾಗುತ್ತೆ.
Because ಯಾಕೆ ಹೇಳಲ್ಲ ಅಂತಂದ್ರೆ ಇದು ಬಿಗ್ ಬಾಸ್ ಆಟ, ಅದೇ ವ್ಯಕ್ತಿತ್ವದ ಆಟ. ಇದರಲ್ಲಿ ಬಾರಲ್ಲ ಹೋಗಲ್ಲ, it's common ನೋಡಿ. ಅಂಡ್ ಇವನ್ ಏನಂತಂದ್ರೆ ಸುದೀಪ್ ಸರ್ ಗ್ರ್ಯಾಂಟ್ ಮಾಡ್ತಾರೆ ಅಂದ್ರೆ ಪರ್ಮಿಷನ್ ಕೊಡ್ತಾರೆ, ಇನ್ಮೇಲೆ ಯಾವನ್ ಬೇಕಾದ್ರು ಯಾವಳು ಬೇಕಾದ್ರು ನೀವು ಹೋಗಲ್ಲ ಬಾರಲ್ಲ ಅಂತ ಕರ್ಕೊಬೋದು ಅಂತ ಹೇಳ್ತಾರೆ. ಬಟ್ ಅದೇ ಯಾವ ಯಾವ ಅರ್ಥದಲ್ಲಿ ಹೇಳಿದ್ರು ಅಂತಂದ್ರೆ ಇವರು ಬೋಗಿ ಬಂತು ಅದೇ ಹೇಳ್ತಾರೆ, ಇವ್ರು ಯಾವಾಗ ಸಾರಿ ಕೇಳಿದ್ರು ಮೇ ಬಿ ಅದು ರಿಪೀಟ್ ಮಾಡಬಾರ್ದು, ನಾವು ಹೇಳ್ತಾರೆ ಅಷ್ಟೇ.
ಇಲ್ಲ ಇಲ್ಲ, ಸಿ ಆಕ್ಚುಲಿ ಏನು ಗೊತ್ತಾ, ಈ ಶೋನವರೇ ಈ ಥರ ಬಿಟ್ಬಿಟ್ರೆ I think there will be a no personal respects ಅಂತ ನನ್ನ ಪ್ರಕಾರ ಅದು ರೆಸ್ಪೆಕ್ಟ್ ಇರಲ್ಲ ಗುರು.
ಅದೇ ಹೇಳ್ತಾರೆ ಸುದೀಪ್ ಸರ್ ಇಲ್ಲಿ. ಹಾಂ, ಎಕ್ಸಾಕ್ಟ್ಲಿ. ಈಗ ಅದು ಸಾಧ್ಯ ಆಗುತ್ತೆ.
ನಿಮ್ಗೆ ಇರುತ್ತೆ, ನಿಮ್ಮ ಮನ್ಸಲ್ಲಿ ನೀವು ಇರುತ್ತೆ. ಆಕ್ಚುಲಿ ಏನ್ ಗೊತ್ತಾ ಗೈಸ್, ಶೋ ಅವರು ನೀನು ಏನ್ ಬೇಕಾದ್ರೂ ಮಾಡಕ್ ಬಿಟ್ಬಿಡ್ತಾರೆ, ಕಕ್ಕ ತಿನ್ನಕ್ ಬಿಟ್ಬಿಡ್ತಾರೆ ಅಂತ ಅಂದ್ಬಿಟ್ಟು ನೀವು ತಿನ್ಬಿಡಕ್ ಆಗಲ್ಲ ಅಲ್ವಾ? ಸೊ ನಿಮ್ಮ ಮೈಂಡಲ್ಲಿ ಇರುತ್ತೆ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ.
ಹೌದು.
ತಾಳ್ಮೆಯಿಂದ ಹೌದು ಎಲ್ರಿಗೂ ಕೂಡ ಕೋಪ ಆಗುತ್ತೆ. ಏನಾಗುತ್ತೆ ಗೊತ್ತಾ ಗೈಸ್, ಆಕ್ಚುಲಿ ನಾಲ್ಕು ಗೋಡೆ ಮಧ್ಯೆನೇ ಒಂದಷ್ಟು ತಿಂಗಳುಗಳು ಕಳೆದಾಗ ಒಂದಷ್ಟು ಪರ್ಸ್ಪೆಕ್ಟಿವ್, ಒಂದಷ್ಟು ಮೈಂಡ್ ಸೆಟ್ಗಳು ಚೇಂಜ್ ಆಗುತ್ತೆ. ಅಂದ್ರೆ ತನ್ನ ಪ್ರೀತಿ ಯಾರ್ಯಾರು ಪ್ರೀತಿ ಮಾಡ್ತಾ ಇರ್ತಾರೋ ಅವ್ರ ಜೊತೆ ಮಾತಾಡ್ತಾ ಇರ್ಬೋದು, ಮನೆಯವ್ರ ಜೊತೆ ಮಾತಾಡ್ತಾ ಇರ್ಬೋದು.
ಹೌದು.
ಆ್ಯಂಡ್ ಜಗತ್ತಲ್ಲಿ ಏನಾಗ್ತಾ ಇದೆ ಅಂತ ಕೂಡ ಮೊಬೈಲ್ ಇದೆ, ಮೊಬೈಲ್ ಇದ್ರೆ ಏನಾಗುತ್ತೆ, ಒಂದಷ್ಟು ವಿಚಾರಗಳು ತಿಳ್ಕೊತಾ ಇರ್ತೀವಿ, ಅದ್ರ ಕಡೆ ಮೈಂಡು ಡೈವರ್ಟ್ ಆಗ್ತಾ ಇರುತ್ತೆ. ಬಟ್ ಮನೆ ಒಳಗಡೆ ಬಂದಾಗ ಒಂದಷ್ಟು ಪರ್ಸ್ಪೆಕ್ಟಿವ್ ಕೂಡ ನಾವು ಯೋಚನೆ ಮಾಡ್ಬೇಕಾಗಿ ಬರುತ್ತೆ. ನಾನು ಇದರಲ್ಲಿ ಅಶ್ವಿನಿ ಮ್ಯಾಮ್ ಅವ್ರದ್ದು ತಪ್ಪು ಅಂತ ನಾನು ಹೇಳಲ್ಲ, ಬಟ್ ಸ್ಟಿಲ್ ಸುದೀಪ್ ಸರ್ ಬಂದಾಗ ನಾವು ಅನ್ಕೊಂಡಿದ್ದೇನಂತಂದ್ರೆ ಮೇ ಬಿ ಆ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮಾತಾಡ್ಬಿಟ್ಟು ಅಶ್ವಿನಿ ಅವ್ರಿಗೆ ತಿಳಿದು ಹೇಳ್ತಾರೆ ಅಂತ ಅನ್ಕೊಂಡೆ. ಒಂದ್ ಎರಡು ಮೂರು ಪಾಯಿಂಟ್ ಮಾತಾಡಿದ್ರು, ಪಾಪ ನಾನು ಸುಳ್ಳು ಹೇಳಕ್ ಹೋಗ್ಬಾರ್ದು.
ಬಟ್ ಇಲ್ಲಿ
ಒಂದೆರಡು ಮೂರು ಪಾಯಿಂಟ್ ಚೆನ್ನಾಗಿತ್ತು, ಅಗ್ರಿ ಮಾಡಿದೆ. ಬಟ್ ಹೇಳೋ ರೀತಿ ಹೇಳಬೇಕಾಗಿತ್ತು ಅಂತ ಅನ್ಸಿದ್ದೇನಂತಂದ್ರೆ ಅದು ಹೇಳಿಲ್ವೇನೋ. ಬಟ್ ಇದನ್ನ ಆಮೇಲೆ ಅಶ್ವಿನಿ ಮ್ಯಾಮ್ ಅವರು ಅಷ್ಟೇ ಗುರು, ತಗೊಳಕ್ಕೆ ರೆಡಿ ಇಲ್ಲ ಗುರು ಅವರು.
ಅವರು ತಿರ್ಗಾ ಮುರ್ಗಾ ಮಾಡಿ ಏನೋ ಒಂದು ಹೇಳಿ ಒಟ್ಟು ಇದು ಮಾಡಕ್ಕೆ ಕೊಡ್ತಾರೆ. ಬಟ್ ಈ ರಘು ಮ್ಯಾಟ್ರ್ ಆಯಿತು, ಈಗ ಗಿಲ್ಲಿಯವ್ರ ಮ್ಯಾಟ್ರ್ ಬರೋಣ. ಗಿಲ್ಲಿಯವ್ರ ಮ್ಯಾಟ್ರಲ್ಲಿ ಹೆಂಗಂದ್ರೆ ಗೇಮಲ್ಲಿ ಉಸ್ತುವಾರಿ ಇಡ್ಬೇಕಾದ್ರೆ ಜಗಳ ಸ್ಟಾರ್ಟ್ ಆಗಿದ್ದು. ಅಲ್ಲಿ ಫಸ್ಟ್ ಜಾನ್ವರಿ ಇಟ್ಕೋತಾರೆ. ಜಾನ್ವರಿ ನೀವು ಮಾಡಿದ್ದು ಸರಿನಾ ಅಂತ ಜಾನ್ವರಿಯಲ್ಲಿ ಅಬ್ಸ್ಕ್ಯಾಂಡ್ ಆಗ್ಬಿಟ್ಟು, ಸೊ ಇಲ್ಲಿ ನಾನು ಯಾಕೋ ನನಗೆ ಯಾಕೋ ಗುಮ್ತಾರೆ ಅಂತ ಅನ್ಕೊಂತೀನಿ ಅಂತ ಅಂದ್ಬಿಟ್ಟು ಮಾಡಿದವ್ರು ಆ್ಯಕ್ಚುಲಿ ಜಾನ್ವರಿ ಸ್ಟಾರ್ಟ್ ಮಾಡ್ಕೋತಾರೆ. ನಾನು ತಪ್ಪು ಮಾಡಿದೆ ಸರ್, ಇಲ್ಲಿ ಆ್ಯಕ್ಚುಲಿ ನಾನು ಡೌರಾಣಿ ಅಂತಂದೆ, ಅದಾದಮೇಲೆ ನಾನು ಅವ್ರನ್ನ ಲೈಕ್ ಅವ್ರು ನನ್ನ ಸ್ಟ್ರಾಟಜಿ ಇದು ಏನೋ ಏನಂತಂದರೆ ಇವ್ರನ್ನ ಕುಕ್ಸೋಕ್ಕೋಸ್ಕರ ಕಾಕ್ರೋಚಿಂದ ನೀನು ಡೌ ಮಾಡಿ ಕಳಿಸ್ತೆ, ನಿನ್ನಿಂದಲೇ ಹೋಗಿದ್ದು ಅಂತ ನಾವು ಅವ್ರನ್ನ ಆ ಥರ ಟೀಸ್ ಮಾಡ್ಕೊಂಡು ನಾನು ನಿಂತ್ಕೊಂಡೆ ಅಂತ ಹೇಳ್ತಾರೆ. ಜಾನ್ವರಿದು ಅಲ್ಲಿಗೆ ಅಲ್ಲಿ ಕ್ಲೋಸ್ ಆಗುತ್ತೆ, ಆ ಥರ ಮಾಡಿ ತಪ್ಪಾಯಿತು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೆಕ್ಸ್ಟ್ ಇದಾದಮೇಲೆ ಉಸ್ತುವಾರಿಗಳು ಬರ್ತದೆ, ಎಲ್ಲರೂ ತೋರಿಸ್ತಾರೆ, VT play ಮಾಡ್ತಾರಲ್ಲ. ಆ್ಯಕ್ಚುಲಿ ಯಾರೂ ಕೂಡ ನೆಟ್ವಾಗಿ ಗೇಮ್ಗಳನ್ನ ಅರ್ಥ ಮಾಡ್ಕೊಂಡಿಲ್ಲ. ಬಿಗ್ ಬಾಸ್ ಅವ್ರು ಕೊಟ್ಟಿರುವಂಥ ಒಂದು ಏನದು ಲೆಟರ್ ಕೊಟ್ಟಿರ್ತಾರಲ್ಲ, ಒಂದು ಏನು ಗೇಮದು ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ಲ, ಅದನ್ನ ಯಾರೂ ಪರ್ಫೆಕ್ಟಾಗಿ ಓದಿರಲ್ಲ. ಆ ಓದಿರದ ಕಾರಣದಿಂದ ಎಲ್ಲರೂ ಹೆಂಗ್ ಬೇಕೋ ಹಂಗೆ ಆಡ್ತಾಯಿದ್ರು. ಬಟ್ ಇಲ್ಲಿ ಮೆಚ್ಚುಗೆ ಪಡ್ಕೊಂಡಿದ್ದು ಯಾವ ಹುಡುಗಿ ಅಂತಂದರೆ ಟಗರು ಪುಟ್ಟಿ ರಕ್ಷಿತಾ ಶೆಟ್ಟಿ ಅವ್ರು ಮಾತ್ರ ಮೆಚ್ಚುಗೆ ಪಡ್ಕೊಂತಾರೆ. ನೀನು ಒಬ್ಳೆ ಕಣಮ್ಮ ಈ ಒಂದು ಗೇಮಲ್ಲಿ ಪರ್ಫೆಕ್ಟಾಗಿ ಸಖತ್ತಾಗಿ ಆಡಿದ್ದು ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ರಕ್ಷಿತಾ ಅವರು ಅದ್ರ ಜೊತೆಗೆ ಮ್ಯಾಟ್ರ್ ಜೊತೆಗೆ ಇನ್ನೊಂದು ಏನಂತಂದ್ರೆ ಅಶ್ವಿನಿ ಮೇಡಮ್ ಅವರು ಉಪವಾಸ ಕೂತಿರ್ತಾರಲ್ಲ, ಆ ಉಪವಾಸ ಕೂತಿದ್ದಾಗ ಹೋಗಿ ಗಿಲ್ಲಿಯವ್ರ ಹತ್ರ ಹೋಗಿ ನೀನು ಸಾರಿ ಕೇಳು, ಸೊ ಯಾಕೋ ನಿಮ್ಮ ಕಡೆ ತಪ್ಪಾಗಿದೆ, ಎಲ್ಲೋ ಜಾಸ್ತಿ ಮಾತಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು ಕನ್ವೆ ಮಾಡ್ತಿದ್ರಲ್ಲ, ಆ ಒಂದು ಮ್ಯಾಟ್ರ್ ಇಟ್ಕೊಂಡು ಆ ಸುದೀಪ್ ಸರ್ ಎಗೇನ್ ಇವ್ರಿಗೆ ರಕ್ಷಿತಾ ಶೆಟ್ಟಿಗೆ ಕಿಚ್ಚನ ಚಪ್ಪಾಳೆ ಕೊಟ್ಟರು.
ಕಿಚನ ಚಪ್ಪಾಳೆ ಸಿಕ್ತು.
ಸೊ ನನ್ನ ಪ್ರಕಾರ ಬೆಸ್ಟ್ ಇತ್ತು ಅಂತ ಹೇಳ್ಬೋದು. ನನ್ನ ಎಪಿಸೋಡೆಲ್ಲ ಬೆಸ್ಟ್ ಅಂತಂದ್ರೆ ಅದೊಂದು ಪಾರ್ಟು.
ಸೊ ಗೈಸ್, ನಿಮಗೆ ಕಿಚ್ಚನ ಚಪ್ಪಾಳೆ ರಕ್ಷಿತಾಗೆ ಕೊಟ್ಟಿದ್ದು ಖುಷಿ ಇತ್ತ ಆ್ಯಂಡ್ ಡಿಸರ್ವಿಂಗ್ ಇತ್ತ ಕಮೆಂಟ್ ಮಾಡಿ ತಿಳಿಸಿ.
S.
And yes, point of view ಅಲ್ಲಿ ಅದೇ ಈಗ ನೀನು ಒಂದು ಪಾಯಿಂಟ್ ಹೇಳಿದೆ, ಆಡಿಯೋ ಕೂಡ ಕ್ಲಿಪ್ಪಿಂಗ್ಸ್ ಪ್ಲೇ ಮಾಡ್ತಾರೆ, ಅಶ್ವಿನಿ ಅವ್ರದ್ದು ಒಂದಷ್ಟು ಮಾತುಕತೆ ನಡೀತಾ ಇರುತ್ತೆ.
ಹೌದು.
ಸೊ ಆ ಟೈಮಲ್ಲಿ ಎಸ್ ಕ್ಯಾಟಗರಿ, ಆಮೇಲೆ ಅಮಾವಾಸ್ಯೆ ಆ ಪದಗಳನ್ನ ಯೂಸ್ ಮಾಡ್ದಂಥದ್ದು, ಆಮೇಲೆ ಹೋಗೋಲೋ ಬರೋಲೋ ಅಂತ ಯೂಸ್ ಮಾಡಿದ ಕ್ಲಿಪ್ಪಿಂಗ್ಸ್ ಎಲ್ಲ ಅದೇ ವಿಡಿಯೋ ಹಾಕಿಲ್ಲ, ಆಡಿಯೋ ಹಾಕಿದ್ರು.
ಎಸ್. ಆಡಿಯೋ.
ಅದು ಆಡಿಯೋ ಯಾಕೆ ಹಾಕಿದ್ರು ನನಗೂ ಗೊತ್ತಾಗಿಲ್ಲ ಮೇ ಬಿ. ಸೊ ಆಡಿಯೋ ಹಾಕ್ಬಿಟ್ಟು ಕೇಳಿಸ್ತಾರೆ. ಇನ್ನೂ ತುಂಬ ಇದೆ, ಬಟ್ ನಾನು ಅದು ತೋರಿಸ್ಬಾರ್ದು ಚಾನಲಲ್ಲಿ, ಅದು ತುಂಬ ತಪ್ಪಾಗಿ ಕಾಣಿಸ್ಕೊಳ್ಳುತ್ತೆ ಅಂತ ಕಟ್ ಮಾಡಿದ್ದೀನಿ ಅಂತಂದ್ರು. ಬಟ್ ಅದು ಗೊತ್ತಿಲ್ಲ ಅದು ಎಷ್ಟೆಷ್ಟು ಇನ್ನೂ ತಪ್ಪಾಗಿದೆ ಅಂತ.
ಅದು ಬೀಪ್ ಇದೋ ಇಲ್ಲ ಏನೋ ಗೊತ್ತಿಲ್ಲ.
ಏನೋ ಗೊತ್ತಿಲ್ಲ, I don't know that. ಅದು ಮೇ ಬಿ ಹೇಳಿರ್ತಾರೆ ಹೇಳಿರಲ್ಲ, ಸೆಕೆಂಡ್ರಿ ಅದು. ಬಟ್ ಸ್ಟಿಲ್ ಇದನ್ನ ಏನ್ ಮಾಡ್ತಾರೆ ಅಂತಂದ್ರೆ ಅಶ್ವಿನಿ ಅವರು, ಅಣ್ಣ ನಾನು ಹೇಳಿದ್ದು ತಪ್ಪು ಸರಿ ಅಂತ ಹೇಳ್ತಾ ಹೇಳಿದ್ದೀನಿ ಅಣ್ಣ, ತಪ್ಪು ಇದೆ, ಬಟ್ ಹಂಗಂತ ನಾನು ನನ್ನ ಸ್ಟ್ಯಾಂಡ್ ನಾನು ತಗೊಂಡಿದ್ದೀನಿ ಅಂತ ಹೇಳಕ್ ಹೋಗ್ತಾರೆ.
ಅಲ್ಲಿ ಅದು
ಅಲ್ಲೂ ಉಲ್ಟಾ ಹೊಡಿಯಕ್ ಹೋಗ್ತಿದ್ದಾರೆ. ಮ್ಯಾಮ್ ಆಕ್ಚುಲಿ ನಾನು ಹೇಳ್ತೀನಿ ಆನೆಸ್ಟ್ ಆಗಿ, ಅವ್ರು ಒಪ್ಕೊಂಡ್ಬಿಟ್ಟಿದ್ರೆ ನಾನು ಹೀರೋ ಆಗ್ತಿರ್ಲಿಲ್ವಾ?
ಆಗ್ತದೆ, ಪಕ್ಕ ಆಗ್ತಿದ್ರು.
ಹೀರೋ ಆಗ್ತದೆ ಆರಾಮ್ಸೆ.
ಎಕ್ಸಾಕ್ಟ್ಲಿ.
ಲೈಕ್ ಗೈಸ್ ಆಕ್ಚುಲಿ ಏನ್ ಗೊತ್ತಾ, ತಪ್ಪು ಒಪ್ಕೊಳ್ಳೋದ್ರಿಂದ ಯಾರು ಕೂಡ ಚಿಕ್ಕವ್ರಾಗಲ್ಲ. ಆ ಮೊಮೆಂಟ್ಗೆ ತಪ್ಪು ಅಂತ ಈಗ ತಪ್ಪಾಗಿರುತ್ತೆ, ತಪ್ಪಾದಾಗ ತಪ್ಪು ಒಪ್ಕೊಳ್ಳದೆ ಇರ್ತಾರೆ ಗೊತ್ತಾ, ಆ ಮೊಮೆಂಟಲ್ಲಿ ಜನಗಳು ಬೆಟ್ ಮಾಡಿ ತೋರಿಸ್ತಾರೆ.
ಯಾವುದೋ ಫಿಲಮಲ್ಲಿ ದೊಡ್ಡಣ್ಣ ಒಂದು ಕಾಮಿಡಿ ಇದೆ ಗೊತ್ತಾ? ಸೊ ಹಿಂದಿಲಿ ಹೆಂಗೆ ತಪ್ಪಿದ ತಾಳಂ ತಪ್ಪಿದ ತಾಳಂಗಳು, ಸೊ ತಪ್ಪಿದ ತಾಳಂ ಹಿಂಗೆ ಮೂರ್ನಾಲ್ಕು ಥರ ಭಾಷೆಯಲ್ಲಿ ಹಿಂಗೆಲ್ಲ ಹೇಳ್ತಾರೆ. ಹಂಗೆ ತಪ್ಪು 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 ಅಂತ ಹೇಳ್ಬಿಟ್ಟು ಮಂಗ ಮಾಡಿ ಸೊ ಏನೇನೋ ಹೇಳ್ಬಿಟ್ಟು ಅಶ್ವಿನಿ ಮೇಡಮ್ ಅವರು ಅದು ಮ್ಯಾಟ್ರ್ ಕ್ಲೋಸೇ ಮಾಡ್ಬಿಟ್ರೆ ಅಲ್ಲಿ.
ಅಂದ್ರೆ ಸುದೀಪ್ ಸರ್ ಅಲ್ಲ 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 ಆಕ್ಚುಲಿ ಸುದೀಪ್ ಸರ್ ಹೇಳ್ತಾರೆ ಅದೇ ನೀನು ಹೇಳ್ದಂಗೆ ಐದಾರು ಭಾಷೆಲಿ ಹೇಳಕ್ ಟ್ರೈ ಮಾಡಿದ್ರು, ತಪ್ಪಿದ ತಾಳಂ ತಪ್ಪಿದ ತಾಳಂಗಂ ಏನೇನೋ ಹೇಳಕ್ ಟ್ರೈ ಮಾಡಿದ್ರು. ಬಟ್ ಅಶ್ವಿನಿ ಮ್ಯಾಮ್ ಅವರು ಏನಂತಂದ್ರೆ ಪಾಪ ಅವ್ರು ನೋಡಿದಾಗ ನನ್ಗೆ ಎಲ್ಲೋ ಅಂದ್ರೆ ತಗ್ಲಾಕೊಂಡ್ಬಿಟ್ರು ಅಂತ ಅನ್ಕೊಂಡ್ಬಿಟ್ಟೆ ಒಂದೇ ಸತಿಗೆ ಸೆಂಟ್ರಲ್ ತಗ್ಲಾಕೊಂಡ್ಬಿಟ್ಟಿದ್ದೀನಿ, ಹೆಂಗ್ ಎಸ್ಕೇಪ್ ಆಗೋದು ಗೈಸ್. ಆಕ್ಚುಲಿ ನಾನು ತುಂಬಾ ಅನ್ಕೊಂತಿದ್ದೆ ಏನ್ ಗೊತ್ತಾ, ನೀವು ಕ್ವಶನ್ಸ್ಗಳು ಏನಂತಂದ್ರೆ ಸುದೀಪ್ ಸರ್ ಎದುರುಕೊಳ್ತಾ ಇದ್ದಾರೆ ಅಂದ್ರೆ ಅವರು ಅದು ಗೈಸ್ ಆಕ್ಚುಲಿ ಸುದೀಪ್ ಸರ್ ಎದುರ್ಕೊಳ್ತಾ ಇಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಕನ್ಫ್ಯೂಸೇ ಮಾಡ್ಬಿಟ್ರು.
ಮೇ ಬಿ ಅಶ್ವಿನಿ ಮ್ಯಾಮ್ ಅವರು ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ,
ಆಕ್ಚುಲಿ ತಾಳ್ಮೆಗೆ ಒಪ್ಕೊಬೇಕು ಗುರು ಸುದೀಪ್ ಸರ್. ಆಕ್ಚುಲಿ ನಿಜ ಹೇಳ್ತೀನಿ, ಆನೆಸ್ಟ್ ಆಗಿ ಹೇಳ್ತೀನಿ, ಅವರು ಒಂದು ಪೇಷನ್ಸ್ ಲೆವೆಲ್ನ ಟೆಸ್ಟ್ ಮಾಡ್ತಾ ಇದ್ದಾರೆ.
ಅಂದ್ರೂ ಬಿಟ್ಟಿಲ್ಲ ಅವರು.
ಬಟ್ ಅಂದ್ರೆ ಸುದೀಪ್ ಸರ್ ಪಾಯಿಂಟ್ ಮೇಲೆ ಪಾಯಿಂಟ್ ಹೊಡಿತಾ ಲೈಕ್ ಹೊಡಿಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬೀಯಿಂಗ್ ಅ ಮೆಚ್ಯೂರ್ಡ್ ವುಮೆನ್ ನಿಮ್ಗೆ ಗೊತ್ತಿದೆ ನೀವು ಯಾವ ರೀತಿ ವರ್ತಿಸ್ಬೇಕು, ಯಾವ ಥರ ನಡ್ಕೊಳ್ಬೇಕು ಅಂತ. ಬಟ್ ಅದನ್ನ ಕ್ವಶನ್ ಪಾಯಿಂಟ್ ಔಟ್ ಮಾಡಿದಾಗ ಹೌದಣ್ಣ ನಾನು ಅಗ್ರಿ ಮಾಡ್ತೀನಿ ಅಣ್ಣ, ನಾನು ತಪ್ಪು ಅಂತ ನಾನು ಎಲ್ಲೂ ಹೇಳ್ತಾ ಇಲ್ಲ, ಹಂಗಂತ ನಾನು ನನ್ನ ಸ್ಟ್ಯಾಂಡ್ ನಾನು ತಗೊಂಡೆ ಅಂತ ಮತ್ತೆ ಅದನ್ನೇ ಬರ್ತಾರೆ ಎಲ್ಲೋ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಅಂತ ಸೆಂಟ್ರಲ್ ಹೇಳ್ತಾ ಇರ್ತಾರೆ.
ಈ ಇದೆಲ್ಲ ವ್ಯಕ್ತಿತ್ವಗಳನ್ನ ನಾನು ಅಳವಡಿಸ್ಕೊತೀನಿ ಅಣ್ಣ, ನೆಕ್ಸ್ಟ್ ವಾರದಿಂದ ನಾನು ಆಡ್ತೀನಿ ಅಣ್ಣ, ಸೊ ಇದೆಲ್ಲ ನಾನು ಟೇಕ್ ಓವರ್ ಮಾಡಲ್ಲ ಅಣ್ಣ, ಏನೇನೋ ಹೇಳಾಕರು ಗೈಸು.
ಆಡ್ತೀನಣ್ಣ. ಆ್ಯಂಡ್ ತುಂಬ ಜನ ಗೈಸ್ ಟ್ರೋಲ್ ಮಾಡ್ಬೋದು ನೀವು, ಏನಂತಂದರೆ ಅದೇ ನಮ್ಮ ಮನೆ ಒಳಗಡೆ ಇರ್ಬೇಕು ಆಚೆ ಹೋಗ್ತೀನಿ ಅಂತ ಅಂತೀರಾ, ವೀಕೆಂಡ್ ಬಂತ ಇದ್ದಂಗೆ ಮನೆ ಒಳಗಡೆ ಇಟ್ಕೊಂಡು ನೆಕ್ಸ್ಟ್ ವೀಕ್ ಸ್ಟ್ರಾಂಗ್ ಆಗ್ತೀನಿ ಅಂತ ಹೇಳ್ತೀರಾ ಮ್ಯಾಮ್ ಅಂತ ಹೇಳ್ತೀರಾ. ಗೈಸ್ ಆಕ್ಚುಲಿ ಇದು ಟ್ರೋಲ್ ಸರಿ, ಬಟ್ ಸ್ಟಿಲ್ ಯಾರು ಕೂಡ ನೆಗೆಟಿವ್ ಆಗಿ ಟ್ರೋಲ್ ಮಾಡೋಕೆ ಹೋಗ್ಬೇಡಿ.
ಹೌದು.
ಎನಿವೇಸ್ ನೋಡೋಣ ಗೈಸ್, ಆಕ್ಚುಲಿ ಇವಾಗ ಏನು ಗೊತ್ತಾ, ಸುದೀಪ್ ಸರ್ ಹೇಳಿದ್ಮೇಲೆ ಮೇ ಬಿ ಒಂದು ಇನ್ಪುಟ್ ತೊಗೊಂಡಿರ್ತಾರೆ, ನೆಕ್ಸ್ಟ್ ವೀಕ್ ಗೇಮ್ ನೋಡ್ಕೊಂಡು ಮಾತಾಡೋಣ. ಬಟ್ ಯಾವಾಗಲೂ ನಾವು ಅವ್ರ ಬಗ್ಗೆನೇ ನೆಗೆಟಿವ್ ಆಗಿ ಮಾತಾಡೋದು ತುಂಬ ತಪ್ಪಾಗುತ್ತೆ.
ಹೌದು.
ಸಿ ಅವರು ಕೂಡ ಒಬ್ಬ ಇಂಡಿವಿಜುವಲ್ ಪರ್ಸನ್, ಒಬ್ಬ ಕಂಟೆಸ್ಟೆಂಟ್ ಆಗಿ ಆಟ ಆಡಕ್ಕೆ ಬಂದಾಗ ನಾವು ಒಂದು ಡಿಫ್ರೆಂಟ್ ಪರ್ಸ್ಪೆಕ್ಟಿವ್ ಅಲ್ಲಿ ಯೋಚನೆ ಮಾಡಬೇಕಾಗುತ್ತೆ. See I am not saying that ಇದರಲ್ಲಿ ಅಶ್ವಿನಿ ಅವರು ಕರೆಕ್ಟ್ ಇದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ.
ಹೌದು.
ಸಿ ರಾಂಗ್ ಇದ್ದಾರೆ, ಬಟ್ ತಿದ್ಕೊಂಡು ನಡೆಯೋಕ್ಕೆ ಒಂದು ಟೈಮ್ ಒಂದು ಅವಕಾಶ ಅಂತ ಕೊಡಬೇಕು. ನೀವು ಕೊಡಿ ಒಂದು ನೋಡೋಣ ನೆಕ್ಸ್ಟ್ ವೀಕ್ ಒಂದು 2 days 3 days ನೋಡೋಣ ಅವರ ಒಂದು ಬಿಹೇವಿಯರಲ್ಲಿ ಏನಾದರೂ ಚೇಂಜಸ್ ಕಾಣಿಸ್ಕೊಳ್ಳುತ್ತಾ. ಆ್ಯಂಡ್ ಮೋರ್ ಓವರ್ ಏನಪ್ಪಾ ಅಂತಂದ್ರೆ ಈಗ ಗಿಲ್ಲಿ ಅವರು ಕೂಡ ಮೇ ಬಿ ಗೇಮ್ ಚೇಂಜ್ ಮಾಡ್ಬೋದು. ಆ್ಯಂಡ್ ಕಾವ್ಯ ಅವ್ರ ಬಗ್ಗೆ ಏನೋ ಒಂದಷ್ಟು ಅಭಿಪ್ರಾಯಗಳೇನೆ ಬಂತು ಲೀಡರ್ ಬಗ್ಗೆ.
ಅದೇ ಫಾಲೋವರು ಮತ್ತು ಲೀಡರು ಇದ್ರಲ್ಲಿ ಬಂದಾಗ ಆ್ಯಕ್ಚುಲಿ Dhanush ಅವರ ಕೇಳಿದಾಗ ಸೊ ಇಲ್ಲಿ ಆ್ಯಕ್ಚುಲಿ ಗಿಲ್ಲಿದು ಮ್ಯಾಟ್ರ್ ಬರುತ್ತೆ ಇಲ್ಲಿ.
ಗಿಲ್ಲಿ ಮ್ಯಾಟ್ರ್ ಬರುತ್ತೆ
ಗಿಲ್ಲಿದು ಅದೇ ಇದು ಫಾಲೋವರ್ ಲೀಡರ್ ಅಲ್ಲ. ಸೊ ಇಲ್ಲಿ Dhanush ಫಾಲೋವರ್ ಆಗಿ ಕಾವ್ಯ ಅವ್ರು ಇರ್ತಾರೆ ಅಂತ ಗಿಲ್ಲಿ ಅವರು ಹೇಳ್ತಾರೆ.
ಅಲ್ಲ,
ಕಾವ್ಯ ಅವ್ರು ಕೇಳಿದಾಗ ಆ್ಯಕ್ಚುಲಿ ಗಿಲ್ಲಿ ಫಾಲೋವರ್ ಆಗ್ತಾರೆ ನನಗೆ ಅಂತ ಹೇಳ್ತಾರೆ, ಟಾಂಗ್ ಕೊಡ್ತಾರೆ ಅಲ್ಲಿ ಇಬ್ರು.
ಕಾವ್ಯ ಲೀಡರ್ ಆಗ್ತಾರೆ, ಗಿಲ್ಲಿ ಫಾಲೋವರ್ ಆಗ್ತಾರೆ ಅಂತ ಅನ್ಸುತ್ತೆ ಗೈಸ್.
ಹೌದು.
ಅದು ಆಕ್ಚುಲಿ ಅವರು ಫ್ರೆಂಡ್ಲಿಯಾಗಿ ಹೇಳಕ್ ಹೋದ್ರು ಇಲ್ಲಾಂದ್ರೆ ಜಲಸಿಯಿಂದ ಹೇಳಕ್ ಹೋದ್ರು ನಂಗೆ ಗೊತ್ತಾಗ್ತಿಲ್ಲ.
ಹ್ಞೂ
ಆ್ಯಂಡ್ ಮೋರ್ ಓವರ್ ಕಾವ್ಯ ಅವರ ಮೇಲಿರುವಂತಹ ಒಂದು ಪರ್ಸ್ಪೆಕ್ಟಿವ್ ಚೇಂಜ್ ಆಗ್ತಾ ಇದೆ ಒಂದು 3 to 4 ಡೇಸಲ್ಲಿ.
ಹ್ಞೂ
ನನಗೇನಂತ ಒಂದು ಅನಿಸ್ತು ಅಂತಂದ್ರೆ ಮೇ ಬಿ ಅವರು ಗಿಲ್ಲಿ ಜೊತೆ ತುಂಬಾ ಕ್ಲೋಸ್ ಆಗಿದ್ದಾಗ ಯಾರೋ ಒಬ್ರು ಗಿಲ್ಲಿ ಅವರ ಕ್ಲೋಸ್ ಆಗಿರೋ ವ್ಯಕ್ತಿನ ಪಕ್ಕದಲ್ಲಿರೋರ್ನ ಫಾಲೋವರ್ ಅಂತ ಹೇಳಿದಾಗ ತುಂಬಾ ತಪ್ಪಾಗುತ್ತೇನೋ, ಮೇ ಬಿ ಅವರು ಇನ್ನೊಂದು ಪರ್ಸ್ಪೆಕ್ಟಿವ್ ಅಲ್ಲಿ ತಗೊಳ್ತಾರೆ ಅಂತ ಅನ್ಸ್ಕೊಳ್ತೀನಿ.
ಹ್ಞೂ
ಅದಕ್ಕೋಸ್ಕರನೇ ಕಾವ್ಯ ಅವರು ಟಾಂಗ್ ಕೊಡೋಕೆ ಹೋಗಿ ಡೈರೆಕ್ಟಾಗಿ ಕೇಳ್ತಾರೆ ಕೈ ಎತ್ಬಿಟ್ಟು, ನಾ ಗಿಲ್ಲಿ ಫಾಲೋವರು, ನಾನು ಲೀಡರು ಅಂತ.
ಮೇ ಬಿ ಅವ್ರಿಗವ್ರ ಲೀಡರು ಎಲ್ಲರಿಗೂ ಈಗ ಏನು ಗೊತ್ತಾ ಗೈಸ್, ಆ್ಯಕ್ಚುಲಿ ಯಾರು ಕೂಡ ಫಾಲೋವರ್ ಇರಲ್ಲ, ಅವ್ರಿಗವ್ರು ಲೀಡರ್ ಆಗಿರ್ತಾರೆ. ಜಾನ್ವಿಯವರು ಒಪ್ಕೊಳಕ್ಕೆ ಹೋಗಲ್ಲ, ಅದು ಬೇರೆ ಫಾಲೋವರ್ ಮಾಡ್ತಿದ್ರು ಕೂಡ ಅವ್ರು ಲೀಡರ್ ಅಂತಲೇ ಹೇಳ್ಕೊಳ್ಳೋದು.
ಎಕ್ಸಾಕ್ಟ್ಲಿ.
ಬಟ್ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಏನಂತಂದ್ರೆ, ಮೇ ಬಿ ಕಾವ್ಯ ಅವರು ಎಲ್ಲಿ ಜಲಸಿ ಫೀಲ್ ಆದ್ರು ಅಂತಂದ್ರೆ, ಕ್ಯಾಪ್ಟನ್ಸಿ ಓಟಕ್ಕೆ ರಾಶಿಕಾ ಅವ್ರನ್ನ ಸೆಲೆಕ್ಟ್ ಮಾಡಿದಾಗ ಅವರ ಫೋಟೋನ ಹೆಣ್ಮಕ್ಳಾಗಿ ಒಂದು ಹುಡುಗಿಯಾಗಿ ಹುಡುಗಿಗೆ ಸಪೋರ್ಟ್ ಮಾಡಬೇಕಾಗಿತ್ತು ನನಗಂತ ಪರ್ಸ್ನಲ್ ಆಗಿ ನಂಗೆ ಅನ್ನಿಸ್ತು.
ಹ್ಞೂ
ಮೇ ಬಿ ಮಾಡಲಿಲ್ಲ, ಯಾಕಂದ್ರೆ ಜಲಸಿ ಫೀಲ್ ಆದ್ರು ಮೇ ಬಿ ಹುಡುಗಿ ಕ್ಯಾಪ್ಟನ್ಸಿಯಿಂದ ಇವ್ರು ಆಗ್ಬಿಟ್ರೆ ಅಂತ. ಬಟ್ ಇನ್ನೊಂದು ಅರ್ಥ ಮಾಡ್ಕೊಳ್ತಾರೆ, ಅಪ್ಪಿತಪ್ಪಿ ಅಶ್ವಿನಿ ಅವರು ಕೂಡ ಆದ್ರೂ ಕೂಡ ಅವ್ರಿಗೆ ಲೈಕ್ ಬ್ಯಾಕ್ ಫೈರ್ ಆಗೋದು, ಅಂದ್ರೆ ಅವ್ರಿಗೂ ಅವ್ರಿಗೂ ಆಗಲ್ಲ.
ಹ್ಞೂ
ಆ್ಯಂಡ್ ಆಲ್ಮೋಸ್ಟ್ ಅವರ ಒಂದು ಟೈಮಲ್ಲಿ ಅದೇನು ಏನು ಹೇಳ್ತಾರೆ ಅದನ್ನ ಒಂದು ತುಂಬ ಜಗಳಗಳಾಗಿದೆ ಆಲ್ರೆಡಿ ಆಲ್ಮೋಸ್ಟ್.
ಹ್ಞೂ
ಬಟ್ ಏನೋ ನನಗೆ ನನ್ನ ಪ್ರಕಾರ ಏನಂತಂದರೆ, ಅಶ್ವಿನಿ ಅವರು ಕೂಡ ಕಾವ್ಯಕ್ಕೆ ಸಪೋರ್ಟ್ ಮಾಡ್ತಾರ ಥರ ಕಾಣಿಸ್ತದೆ. ಅಂದರೆ ಲೀಡರ್ ಅಂತ ಕಾವ್ಯ ಅವರು ಕೂಡ, ಅಶ್ವಿನಿ ಮ್ಯಾಮ್ ಕೂಡ ಹೇಳ್ತಾರೆ ಕಾವ್ಯಗೆ, ಗಿಲ್ಲಿ ಫಾಲೋವರು ಅಲ್ಲ ಲೀಡರು ಅಲ್ಲ, ಒಂದು ತಿನ್ ಲೈನಲ್ಲಿ ಇದ್ದಾನೆ ಅಂತ ಹೇಳ್ತಾ ಇರ್ತಾರೆ ಅಶ್ವಿನಿ ಮ್ಯಾಮ್ ಅವ್ರು ಹೇಳ್ತಾರೆ.
ಹೌದು ಹೌದು, ಅಶ್ವಿನಿ ಮ್ಯಾಮ್ ಅವ್ರು ಹೇಳ್ತಾರೆ.
ಅಂದರೆ ಅವ್ರನ್ನ ಏನು ಅಂದರೆ ಗಾಯ್ಸ್ ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ನೆಗೆಟಿವ್ ಗಿಲ್ಲಿನೂ ಕೂಡ ಸ್ವಲ್ಪ ಕೆಳಗಡೆ ಕುಣಿಸುವಂಥ ಪ್ರಯತ್ನ ನಡೀತಾ ಇದೆ ಅಂತ ಅನ್ನಿಸ್ತದೆ ನನಗೂ ಕೂಡ.
ನೋಡೋಣ ಗೈಸ್, ಆ್ಯಕ್ಚುಲಿ ನಿನ್ನೆ ಎಪಿಸೋಡಲ್ಲಿ ಒಂದು 3 ಜನ ಸೇವ್ ಆಗ್ತಾರೆ, ರಕ್ಷಿತಾ ಅವ್ರು ಸೇವ್ ಆಗ್ತಾರೆ.
ನೋಡೋಣ,
ಸೊ ಆ್ಯಂಡ್ ಇನ್ನು ಖುಷಿ ಇದೆ.
ಖುಷಿ ಇದೆ.
ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಮೈಟ್ ಬಿ ರಿಷಾ ಅವರು ಹೋಗೋಕೆ ಚಾನ್ಸಸ್ ಜಾಸ್ತಿ ಜಾಸ್ತಿ ಕಾಣಿಸ್ತಾ ಇದೆ. ಸೊ ನೋಡೋಣ ಯಾರು ಹೋಗ್ತಾರೆ ಏನು ಕತೆ ಅಂತ. ಸೊ ಅಲ್ಲಿ ತನಕ ಸೊ ನೀವಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದೊಡ್ಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ನೋಡೋದಿಲ್ಲ, ಅಲ್ಲಿ ತನಕ ಬಾಯ್.